ಗ್ರನೇಡ್ ಸಿಡಿದಾಗ ಇದು ಅಷ್ಟು ಕಿತ್ಕೊಂಡು ಹೋಗಿತ್ತು. ಇದ್ರ ಜೊತೆ ಇದು ಕೂಡ ಎಲ್ಲ ನರ್ವ್ಸ್ ಎಲ್ಲ ಕಿತ್ಕೊಂಡು ಹೋಗಿದಾವಲ್ಲ, ಹಂಗಾಗಿ ಇಲ್ಲಿ ಏನು ಗೊತ್ತಾಗಲ್ಲ. ಇಲ್ಲಿ ಗ್ರನೇಡ್ ಸಿಡಿದಾಗ ಅದು ನನ್ನ ಪೀಸ್ ಕಾಲ್ ಒಳಗಡೆ ಹೋಗಿತ್ತು. 12 ವರ್ಷ ಆದ್ಮೇಲೆ ಇಲ್ಲಿಂದ ಹೊರಗೆ ಬಂತು.
ಅಂದರೆ ನಿಮ್ಮ ದೇಹದಲ್ಲಿ ಇನ್ನೂ ಗ್ರನೇಡ್ ಚೂರುಗಳಿದ್ದಾವೆ.
ಅಬ್ಸಲ್ಯೂಟ್ಲಿ. 21 ತಿಂಗಳು ಹಾಸ್ಪಿಟಲ್ ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಬೋದು. ನೀವು ಮೂವಿದಲ್ಲೆಲ್ಲ ನೋಡಿರ್ಬೋದಲ್ಲ, ಈ ತರ ಪಿನ್ ತೆಗೆದು ಎಸಿತಾರಲ್ಲ, ಅದೇ ಹ್ಯಾಂಡ್ ಗ್ರನೇಡ್. ಪ್ರೆಷರ್ ಡೆವಲಪ್ ಆಗಿ ಫುಲ್ ಬಿಸಿ ಇರುತ್ತೆ. ಹಂಗಾಗಿ ಒಳಗೆ ಹೋದ ತಕ್ಷಣ ನೀವೇನಾದ್ರು ಬೆಣ್ಣೆ ಮೇಲೆ ಬಿಸಿ ಹಾಕಿದ್ರೆ ಹೆಂಗೆ ಒಳಗೆ ಹೋಗುತ್ತಲ್ಲ, ಹಂಗ ಅದು ಈಸಿಯಾಗಿ ಪಾಸ್ ಆಗ್ಬಿಡುತ್ತೆ. ಇಂಥ ವೆಪನ್ಸ್ ಇಟ್ಕೊಂಡು ಬೆಟ್ಟದ ಮೇಲೆ ಕುತ್ಕೊಂಡಿದ್ರು, ಹೊಡೆದು ಓಡಿಸಿ ಅಲ್ಲಿದ್ದ ಬಂಕರ್ಗಳನ್ನ ನಾಶಪಡಿಸಿ .5140 ಗೆದ್ದಿದ್ ನಾವು. This is my masterpiece. 99ರಲ್ಲಿ ಕಾರ್ಗಿಲ್ ಯುದ್ಧ ಆದಾಗ ನಾನು 3 ದಿನ 3 ರಾತ್ರಿ ಕಳೆದಿದ್ದೀನಿ ಅಲ್ಲಿ. ಆರ್ಮಿದ ನನ್ನ ನೆನಪುಗಳು ಏನಿದಾವೆ ಅವ್ನ ಜೊತೆಗಿರ್ಬೇಕು. ಮನೇನ ಒಂದು ಸ್ವಲ್ಪ ಅದೇ ಒಂದು ಥೀಮಲ್ಲಿ ಡೆಕೋರೇಟ್ ಮಾಡೋ ಒಂದು ಪ್ರಯತ್ನವನ್ನ ಪಟ್ಟಿದ್ದೀನಿ.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಈ ದೇಶ ನನಗೆ ಏನ್ರಿ ಕೊಟ್ಟಿದೆ ಅಂತ ನಾವು ಮಾತಾಡೋಕೆ ಮೊದಲು ನಾವು ಯೋಚನೆ ಮಾಡಬೇಕಾಗಿರೋದು ಈ ದೇಶಕ್ಕೆ ನಾನೇನು ಕೊಟ್ಟಿದ್ದೀನಿ ಅಂತ ಅನ್ನೋ ವಿಚಾರ ಅಂತ ಸ್ನೇಹಿತರೆ. ಎಂಥ ಒಳ್ಳೆ ಮಾತಲ್ವಾ? ದೇಶ ನನಗೇನು ಕೊಟ್ಟಿದೆ ರೀ ಅಂತ ಅನ್ಕೋತಿರ್ತೀವಿ, ಆದರೆ ಈ ದೇಶದಲ್ಲಿ ನಾನೊಬ್ಬ ಪ್ರಜೆಯ ಹುಟ್ಟಿದ್ದೀನಲ್ಲ, ನಾನು ಈ ದೇಶಕ್ಕೆ ಏನು ಕೊಟ್ಟು ಹೋಗ್ತಾ ಇದ್ದೀನಿ ಅನ್ನೋದನ್ನು ಮೊದಲು ಯೋಚನೆ ಮಾಡಬೇಕು ಅಂತ ಹಿರಿಯರು ಹೇಳ್ತಾರೆ. ಸ್ವಾಗತ ನಿಮಗೆ ಬೆಂಗಳೂರಿನ ದೊಮ್ಲೂರಿಗೆ. ಇದು ದೊಮ್ಲೂರಿನ BDA ಬಡಾವಣೆ ಸ್ನೇಹಿತರೆ. ಇಲ್ಲಿ ಈ ನಾಡಿನ ನಿಜವಾದ ಪುತ್ರ, ಹೆಮ್ಮೆಯ ಪುತ್ರ ಅಂತ ಹೇಳ್ಬೋದು, ನಮ್ಮ ಕ್ಯಾಪ್ಟನ್ ನವೀನ್ ನಾಗಪ್ಪನವರು. ಅವ್ರನ್ನ ಭೇಟಿ ಮಾಡೋಣ. ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿ ಅಲ್ಲಿ ತಮ್ಮ ಪಾದದ ಬೆರಳುಗಳನ್ನು ಕಳ್ಕೊಂಡು ವೀರಾವೇಶದಿಂದ ಹೋರಾಡಿದ ಕನ್ನಡಿಗ ನವೀನ್ ನಾಗಪ್ಪ ಅವರನ್ನು ನಾವು ಭೇಟಿ ಮಾಡೋಣ. ಅವ್ರ ಮನೆ ನೋಡೋಣ, ಅವ್ರ ಬದುಕು ನೋಡೋಣ. ಸ್ವಾಗತ ನಿಮಗೆ ಕಲಾ ಮಾಧ್ಯಮಕ್ಕೆ. ದೇಶಪ್ರೇಮ ಉಕ್ಕಿಸುವಂತಹ ಈ ರೋಚಕವಾದಂಥ ಸಂದರ್ಶನಕ್ಕೆ ಸ್ನೇಹಿತರೆ. ದೇಶ ಪ್ರೇಮ, ರಾಷ್ಟ್ರ ಪ್ರೇಮ ಅನ್ನೋದನ್ನ ಮಾತಿನಲ್ಲೋ ವಾಟ್ಸಪ್ ಫಾರ್ವರ್ಡ್ನಲ್ಲೋ ತೋರಿಸದೆ ನಿಜವಾಗಿಯೂ ಹೋರಾಡ್ತಾರಲ್ಲ, ಇಂಥವ್ರಿಗೊಂದು ಗೌರವ ಸಲ್ಯೂಟ್ ಇರಲಿ. ಬನ್ನಿ, ಅವ್ರ ಬದುಕು ಹೇಗಿತ್ತು ಅಂತ ನೋಡೋಣ. ನಾವು ಈ ಸಮಾಜದ ಒಳಗಡೆ, ದೇಶದ ಒಳಗಡೆ ಸುರಕ್ಷಿತವಾಗಿದ್ದೀವಿ, ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ ಅಂತಂದ್ರೆ ಇಡೀ ಗಡಿಯಲ್ಲಿ ಕಾಯ್ತಿರುವಂಥ ಸಾವಿರಾರು ಯೋಧರಿಗೆ ನಾವು ಒಂದು ಸಲ್ಯೂಟ್ ಮಾಡ್ತಾ, ಅವರ ಕುಟುಂಬದವ್ರಿಗೆ ನಾವು ಸಾಂತ್ವನ ಹೇಳ್ತಾ ಈ ಸಂದರ್ಶನ ಶುರು ಮಾಡೋಣ ಸ್ನೇಹಿತರೆ. ಬನ್ನಿ, ಈ ವಿಶೇಷವಾದ ವಿಡಿಯೋ ಶುರು ಮಾಡೋಣ, ಹೋಗೋಣ
ये वॉर अगर आपने अपने देश को जिता दी तो अमर हो जाओगे। अरे जिंदा रहे तो भी अमर, मर गए तो भी अमर।
ಸ್ನೇಹಿತರೆ. ಇದು ನಮ್ಮ ಅವರ ಅಪಾರ್ಟ್ಮೆಂಟು. ಕ್ಯಾಪ್ಟನ್ ನವೀನ್ ನಾಗಪ್ಪ ಅವ್ರ ಮನೆ ಬಂತು, ನಾವು ಒಳಗಡೆ ಹೋಗೋಣ. ಸರ್ ನಮಸ್ಕಾರ ಸರ್,
ನಮಸ್ಕಾರ ಪರಮೇಶ್ವರ, please come.
ಹೇಗಿದ್ದೀರಿ ಸರ್? ನಿಮ್ಮೊಂದು ಸಲ್ಯೂಟ್ ಸರ್.
First class, first class.
ನಿಮ್ಮ ದೇಶ ಪ್ರೇಮಕ್ಕೆ ಒಂದು ಸಲ್ಯೂಟ್ ಮಾಡಿ. ಸೊ ಕಲಾ ಮಾಧ್ಯಮಕ್ಕೆ ತಮ್ಗೆ ಆತ್ಮೀಯವಾದ ಸ್ವಾಗತ sir.
Thank you, thank you, ಧನ್ಯವಾದ. ಫಸ್ಟ್ ನಾನು ನಿಮಗೆ ಧನ್ಯವಾದ ಹೇಳಬೇಕು.
ಯಾಕೆ ಸರ್?
ಎಂತೆಂಥವ್ರು ಮನೆಗೆ ಹೋಗಿರ್ತೀರ, ಕೋಟ್ಗಟ್ಟಲೆ ವರ್ತಿರೋರ ಮನೆಗೆ ಹೋಗಿ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿರ್ತೀರ. ನನಗೆ ಯಾವತ್ತೂ ನಾನೊಬ್ಬ ಸಾಮಾನ್ಯ ಸೈನಿಕ ಅಂದ್ಕೊಂಡಿದ್ದೀನಿ. ಒಂದು ಸಾಮಾನ್ಯ ಸೈನಿಕನ ಒಬ್ಬ ಸಣ್ಣ ಮನೆಗೆ ಬಂದಿದ್ದೀರಾ, ದಯವಿಟ್ಟು welcome.
ಎಂಥ ಭಾವನಾತ್ಮಕವಾದ ಮಾತು ಹೇಳ್ಬಿಟ್ರು ಅಂತಂದರೆ, ಅಫ್ಕೋರ್ಸ್ ಕಲಾ ಮಾಧ್ಯಮದಲ್ಲಿ ನಾವು ಕೋಟಿಗಟ್ಟಲೆ ವ್ಯಾಲ್ಯೂ ಅಥವಾ ವರ್ತ್, ಹಣದ ವರ್ತ್ ಇರುವಂಥ ಮನೆಗಳನ್ನು ನಾವು ತೋರಿಸಿದ್ದೀವಿ. ಆದರೆ ಈ ಮನೆ ನಿಜಕ್ಕೂ ನಾವೆಲ್ಲರೂ ನೋಡಲೇಬೇಕಾದಂಥ ಮನೆ.
ಕೋಟಿ ಲೆಕ್ಕದಲ್ಲ ಸ್ನೇಹಿತರೆ, ಬೆಲೆಯೇ ಕಟ್ಟಲಾರಂಥ ಅಮೂಲ್ಯವಾದಂಥ ಬದುಕು ಮತ್ತು ಮನೆ. ಯಾಕೆ ಗೊತ್ತಾ? ನೋಡಿ, ನಾನು ತಪ್ಪು ತಿಳ್ಕೊಬೇಡಿ. ಸೊ ಕಾಲು ನೋಡಿ, ಒಂದ್ಸಲ ದಯಮಾಡಿ ಅವ್ರ ಕಾಲು ನೋಡಿ. ಈ ಅಂದರೆ ನಾವು ಅಂದರೆ ನಮ್ಮಂಥ ಕೋಟ್ಯಾಂತರ ಭಾರತೀಯರು ಈ ಗಡಿಯ ದೇಶದ ಒಳಗಡೆ ಸುರಕ್ಷಿತವಾಗಿರಬೇಕು ಅಂತ ಹೇಳಿ ಅವ್ರಿಗೂ ಕುಟುಂಬಗಳಿರ್ತವೆ. ಆ ಗಡಿಯಲ್ಲಿ ಅವರು ನೋಡಿ, ಒಂದು ವಾರಲ್ಲಿ ಅವರು ಕಾಲನ್ನ ಹೇಗೆ ಅವರು ಡ್ಯಾಮೇಜ್ ಮಾಡ್ಕೊಂಡ್ರೆ ಬೆಲೆ ಕಟ್ಟೋಕ್ಕಾಗುತ್ತಾ ಒಂದು ಜೀವಕ್ಕೆ, ಅಥವಾ ಬೆಲೆ ಕಟ್ಟೋಕ್ಕಾಗುತ್ತಾ ಒಂದು ದೇಹದ ಒಂದು ಅಂಗಕ್ಕೆ? ಯಾರೋ ಹೇಳ್ತಿದ್ರು ಸರ್ ಇತ್ತೀಚೆಗೆ, ಒಂದು 100 ಕೋಟಿ ರೂಪಾಯಿ ಖರ್ಚು ಮಾಡೋಕ್ಕೆ ರೆಡಿ ಇದ್ದೆ ಸರ್, ನನ್ನ ಹೆಂಡತಿಗೆ ಒಂದು ಲಿವರ್ ಸಿಗಲಿಲ್ಲ, ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಿತ್ತು ಅಂತ. ಸೊ ಹಾಗಾಗಿ ಸರ್ ಭಾಳ ಭಾವುಕ ಆಗ್ತೀನಿ ಅವ್ರ ಬಗ್ಗೆ ಮಾತಾಡ್ತಾ. ಸ್ವಾಗತ ಸರ್ ಮತ್ತೊಮ್ಮೆ ತಮ್ಮ.
ಏನೋ ಹೇಳ್ತಾರೆ ಸರ್, ದೇವ್ರ ದೊಡ್ಡವರು ಅಂತ. ದೇವ್ರೊಂದು ಅವಕಾಶ ಮಾಡಿಕೊಟ್ರು, ಏನೋ ಒಂದು ಭಾರತಾಂಬೆಗಾಗಲಿ ದೇಶಕ್ಕಾಗಲಿ ಏನೋ ಒಂದು ಮಾಡೋಕ್ಕೆ. It's small, ನಾ ಯಾವಾಗಲೂ ಹೇಳ್ತೀನಿ, it's small price to pay ಅಂತಂದು. If not me who, if not now when ಅಂತ ಒಂದು ಇಂಗ್ಲೀಷಲ್ಲಿ ಪ್ರಾವರ್ಬ್ ಇದೆ. If not me who, ನಾನು ಇಲ್ಲದ್ರೆ ಮತ್ತೆ ಯಾರು, ಇವಾಗ ಇಲ್ಲದ್ರೆ ಮತ್ತೆ ಯಾವಾಗ ಅಂತ. ಸೊ ದೇವ್ರ ಎಲ್ಲ ದೇವ್ರ ದಯ.
ಎಷ್ಟು ವರ್ಷ ಆಯ್ತು ಇದು ತಮ್ಗೆ ಹೀಗಾಗಿ?
ಇದು 25 ವರ್ಷ ಆಯಿತು. ಹಾಂ, ಕಾರ್ಗಿಲ್ ಯುದ್ಧ 99ರಲ್ಲಿ ಆಗಿದ್ದಲ್ಲ, ಹಂಗಾಗಿ ಅವಾಗೆ ಪೆಟ್ಟು ಬಿದ್ದಿದ್ದು.
25 ವರ್ಷ. ಇವರು ಮಾತಾಡೋಣ ಖಂಡಿತ ನಾವು. ಸೊ ತಮ್ಮ ಮನೆ.
ಓಕೆ, ಸ್ಟಾರ್ಟಿಂಗಿಂದ ಶುರು ಮಾಡೋಣ.
ಏ why not sir, ಬನ್ನಿ ಸರ್. ಸೊ ಹಾಂ,
ನೀವೇನು ಎಂಟರ್ ಆದ್ರಲ್ಲ, this is my masterpiece.
ಓ
ಇದು ಒಂದನ್ನು ನಾನು ಭಾಳ ಪ್ರೀತಿಯಿಂದ ಇದನ್ನು ಮಾಡಿಸ್ಕೊಂಡಿದ್ದೆ ಅವಾಗ. ಇದು ಏನಾಗಿತ್ತು ಅಂದರೆ, ಸ್ಕ್ಯಾಟರ್ಡ್ ವುಡ್ ಅಂತ ಹೇಳ್ತೀವಲ್ಲ, ಹಳೇ ವುಡ್ಡನ್ನು ತೊಗೊಂಡು ಏನೋ ಒಂದು ನನಗೊಂದು ಡ್ರೀಮ್ ಇತ್ತು, ಎಂಟರ್ ಆದ ತಕ್ಷಣ ಮನೆ ಏನಂದು ಹಿಂಗಿರಬೇಕು ಅಂತಂದು.
ಹ್ಞೂ
ಸೊ ಹಾಗಾಗಿ ಇದನ್ನು ಫಸ್ಟ್ ಇದು ಆ್ಯಕ್ಚುಯಲ್ ಸ್ಕೇಲ್ಗೆ ಮಾಡಿಸಿರೋದು, 2:3 ರೇಷಿಯೋ ಅಂತ ಹೇಳ್ತಾರೆ,
ಹಾಂ ಹಾಂ. ಓ, ಭಾರತ ಧ್ವಜ ಹೀಗಿರಬೇಕು ಅಂತ ಒಂದು ರೇಷಿಯೋ ಇದೆಯಲ್ಲ,
ರೇಷಿಯೋ ಇದೆ, ಆ ರೇಷಿಯೋ ಪ್ರಕಾರನೇ ಮೇಂಟೈನ್ ಮಾಡಿರೋದು.
ಗ್ರೇಟ್.
ಸೊ ನಾನು ಹಿಂದೆ ಮನೆಯಲ್ಲಿದ್ದಾಗೂ ಕೂಡ ನಾನು ಗೌರ್ಮೆಂಟ್ ಕ್ವಾರ್ಟರ್ಸಲ್ಲಿದ್ದೆ. ಇವಾಗ ನಾನು ರಿಟೈರ್ಮೆಂಟ್ ತೊಗೊಂಡ ನಂತರ ಈ ಮನೆಯಲ್ಲೂ ಇದನ್ನು ಹಾಕ್ಕೊಂಡಿದ್ದೀನಿ. ಇದು ಎಂಟ್ರೆನ್ಸಲ್ಲೇ, ಹಾಂ, ಇದರ ಎಂಟ್ರೆನ್ಸಲ್ಲಿ ಆಗ್ಬೇಕಂತ.
ಭಾರತ ಧ್ವಜ.
ಇವೆಲ್ಲ ನೋಡಿದರೆ ನಿಮಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ.
ಹಾಂ, ಓಕೆ. ಇದು ಕಾರ್ಗಿಲ್ದ?
ಇದು ಹಾಂ, ಇದು ಕಾರ್ಗಿಲ್. ಇದು ಆ್ಯಕ್ಚುಲಿ ಪೀಕ್ ಮೇಲೆ ತೊಗೊಂಡಿರೋದು ನೋಡಿ, 0.4875. ಇಲ್ಲೇ ನಿಂತ್ಕೊಂಡಿದ್ದಿರಲ್ಲ, ಇಲ್ಲಿ ನಿಂತ್ಕೊಂಡು ನಾವೇನು ಬಟ್ ತೋರಿಸ್ತಾ ಇದೀವಿ ನೋಡಿ ಎಲ್ಲರೂ, ಇದು 0.4875 ಅಂತ.
ಹಾಂ,
ಇವಾಗ ನಾವು ಅದನ್ನು ಆ ತುದಿ, ಇವಾಗ ನಾವು ಅದನ್ನು ಬತ್ರಾ ಟಾಪ್ ಅಂತ ಕರಿತೀವಿ.
ಈ ತುದಿ. ಹ್ಞೂ
ಯಾಕೆ ಅಂತಂದರೆ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರು ಎಲ್ಲಿಂದ ತೀರ್ಕೊಂಡ್ರಲ್ಲ, ಅವ್ರ ನೆನಪಲ್ಲಿ ಇದನ್ನು ನಾವು ಬತ್ರಾ ಟಾಪ್ ಅಂತ ಕರಿತೀವಿ.
ಹಾಂ, ಓಕೆ.
ಇದು ನಮ್ಮ ಎಂಟೈರ್ ಟೀಮ್, ಇದು ಕಾರ್ಗಿಲ್ ಯುದ್ಧ ಮಾಡಿದ್ದು.
ಅಂದರೆ ಕಾರ್ಗಿಲ್
ಇದು ಏನಾಯಿತು ಅಂತಂದರೆ, 20 ವರ್ಷದ ಕಾರ್ಗಿಲ್ ವಿಜಯೋತ್ಸವ ಏನಾಯ್ತಲ್ಲ, ಅವಾಗ ನಮ್ಮ ಯೂನಿಟ್ನವ್ರು ಎಲ್ಲರನ್ನೂ ಅಲ್ಲಿ ಕರ್ಕೊಂಡೋಗಿದ್ರು ಹೆಲಿಕಾಪ್ಟರಲ್ಲಿ.
ಆ ಜಾಗ,
ಹೆಲಿಕಾಪ್ಟರಲ್ಲಿ ಕರ್ಕೊಂಡೋಗಿ ಅಲ್ಲಿ ಮೇಲೆ ಬಿಟ್ಟು ಒಂದು ಇದೇ ಪೀಕ್ ಇಟ್ಟಿದ್ಮೇಲೆ ಇನ್ಫ್ಯಾಕ್ಟ್ ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ಏನು ಭಾರತದ ಬಾವುಟ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಎಲ್ಲರಿಗೂ ಭಾರತದ ಬಾವುಟ ಅಂತಂದರೆ ಏನೋ ಒಂದು 15 ಆಗಸ್ಟು 26 ಜನವರಿ ಯೂಸ್ ಮಾಡ್ತಾರೆ, ಬಿಸಾಕ್ಬಿಡ್ತಾರೆ, ಹೋಗ್ತಾರೆ.
ಈ ಪೀಕು. ಓಕೆ,
ಬಟ್ ನಮ್ಗೆ ಅದ್ರದ್ದು ಎಷ್ಟು ಮಹತ್ವ ಇದೆ ಅಂತಂದು ತೋರ್ಸೋಕ್ಕೆ ಈ ಒಂದು ಪಾಯಿಂಟಲ್ಲಿ 0.4875ದಲ್ಲಿ ನಮ್ಮ total unit 13th Battalion Jammu and Kashmir ರೈಫಲ್ಸಲ್ಲಿ ಇಬ್ಬರು ಆಫೀಸರ್ನ ನಾವು ಕಳ್ಕೊಂಡ್ವಿ, ಮತ್ತು 15 ಜನ ಜವಾನ್ಸನ್ನ ಕಳ್ಕೊಂಡ್ವಿ. ಅದರ ಮಹತ್ವ ನಮಗೆ ಗೊತ್ತು. 20 ವರ್ಷದ ನಂತರ ಇಲ್ಲೇನು ಹೋಗಿದ್ವಲ್ಲ ನಾವು, 99ರಲ್ಲಿ ಕಾರ್ಗಿಲ್ ಯುದ್ಧ ಆದಾಗ ನಾನು 3 ದಿನ 3 ರಾತ್ರಿ ಕಳೆದಿದ್ದೀನಿ ಅಲ್ಲಿ ಆ ಬೆಟ್ಟದಲ್ಲಿ.
ಆ ಸ್ಪಾಟಲ್ಲಿ.
ಇಲ್ಲಿ ನಾನು 20 ವರ್ಷದ ನಂತರ ಹೋದಾಗ, ಅಂದರೂ ಏಜು ಒಂದು ಸ್ವಲ್ಪ ಆಗಿರುತ್ತೆ ಅವಾಗ, 3 ಗಂಟೆ ಇರೋದು ಕಷ್ಟ ಆಗಿತ್ತು. ಯಾಕಂತಂದರೆ ಆಕ್ಸಿಜನ್ ಕಂಟೆಂಟ್ ಅಷ್ಟು ಕಡಿಮೆ ಇರುತ್ತೆ.
ಓ,
ಅಷ್ಟರ ಮಧ್ಯ ಅಂದರೆ 3 ರಾತ್ರಿಯಲ್ಲಿ ಕಳೆಯೋದು, 3 ರಾತ್ರಿ ಅವ್ರ ಜೊತೆ ಹೊಡೆದಾಡೋದು ಅಂತಂದರೆ ಸಾಮಾನ್ಯದ ಮಾತಲ್ಲ.
ಓಕೆ, ಅದರ ವಿವರಗಳೆಲ್ಲ ಹೇಳ್ತಾರೆ ಸರ್.
ಹೇಳ್ತೀನಿ.
ಸೊ ಇದು ನೀವು ನೋಡ್ತಿದ್ದಾರಲ್ಲ ಸ್ನೇಹಿತರೆ, ಇದು ಇವರು ತೋರಿಸ್ತಿದ್ದಾರೆ ಈ ಜಾಗ ಅಂತ. ಅದರ ಟಾಪ್ ನೋಡಿ ಇಲ್ಲಿದೆ ಆ್ಯಕ್ಚುಲಿ. ಆ ಟಾಪ್ ಮೇಲೆ ನೋಡಿ ಅಲ್ಲಿನ ಅಂದಿನ ಸೇನಾ ಅಧಿಕಾರಿಗಳೆಲ್ಲ ನಿಂತಿರುವಂಥದ್ದು. ತಾವಿದ್ದೀರಿ ಇದರಲ್ಲಿ?
ಅದೇ ನಾನು ಇದ್ದೀನಿ ಇಲ್ಲಿ ಲಾಸ್ಟಲ್ಲಿದೆ ನೋಡಿ.
ಓಕೆ, ವಾವ್.
ಇದು ನಾನು. ಇದೊಂದು ವಿಷಯ, ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅಂತ ಏನಿದ್ರಲ್ಲ, ಅವರು ಟ್ವಿನ್ ಬ್ರದರ್ ಇವರು, ಅವಳಿ ಜವಳಿ ಅಂತ ಹೇಳ್ತೀವಲ್ಲ, ಇವರು ಒಂದು 3 ನಿಮಿಷ ಆದ ನಂತರ ಹುಟ್ಟಿದಂಥ ವ್ಯಕ್ತಿ.
ಹಾಂ,
ಲುಕ್ ಲೈಕ್ ಅಂತ ಹೇಳ್ತೀವಿ, ಅವ್ರ ಥರನೇ ಕಾಣ್ತಾರೆ.
ಸೇಮ್ ಇದು ಅವಳಿ ಜೋಳಿ
ಎಸ್, ಅವ್ರನ್ನ ಕರ್ಕೊಂಡು ಅಲ್ಲಿ ಹೋಗಿ ಅಲ್ಲಿ ನಿಂತಾಗ ಮಿಕ್ಸ್ಡ್ ಫೀಲಿಂಗ್ಸ್ ಅಂತ ಏನು ಹೇಳ್ತಾರಲ್ಲ, ಅಂದರೆ ಮಿಶ್ರ ಭಾವನೆ ಅಂತಂದ್ರೆ ಹೆಂಗೆ ಅಂತಂದರೆ, ಒಂದು ಕಡೆ ಖುಷಿನೂ ಆಗ್ತಾ ಇರುತ್ತೆ, ಒಂದು ಕಡೆ ದುಃಖನೂ ಆಗ್ತಾ ಇರುತ್ತೆ.
ಮಿಶ್ರಮ.
20 ವರ್ಷದ ನಂತರ ನಾವು ಇಲ್ಲಿ ಹೋಗಿ ನಿಂತ್ಕೊಂಡು ಇನ್ನೂ ಒಂದು ಸಂಭ್ರಮ. 20 ವರ್ಷದಿಂದ ನಾವು ಹೋರಾಡಿದ್ವಿ, ಸಾವು ನೋವು ಆಗಿದ್ದು ನಿಜ, ಬಟ್ ಆ ಬೆಟ್ಟವನ್ನು ನಾವು ಭಾರತ ದೇಶಕ್ಕೆ ವಾಪಸ್ ಪಡ್ಕೊಂಡ್ವಿ, ಗೆದ್ವಿ ನಾವು ಆ ಬೆಟ್ಟ ಅನ್ನೋ ಒಂದು ಎಲ್ಲೋ ಒಂದು ಖುಷಿಯಲ್ಲಿ ಎಲ್ಲರೂ ಸಂತಸದಲ್ಲಿದ್ವಿ. ಆ ಒಂದು ಸಮಯದಲ್ಲಿ ವಿಕ್ರಮ್ ಬಾತ್ರಾ ಅವರ ತಮ್ಮ ಏನಿದಾರಲ್ಲ ವಿಶಾಲ್ ಬತ್ರ, ಅವರು ವಿಕ್ರಮ್ ಬಾತ್ರಾ ಎಲ್ಲಿ ತಿಳ್ಕೊಂಡಿದ್ರು, ನನಗೆ ಎಲ್ಲಿ ಪೆಟ್ಟು ಬಿದ್ದಿತ್ತು ಅಲ್ಲಿ ಹೋಗಿ ಉದಿನ ಕಡ್ಡಿ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗ ಎಲ್ಲರೂ ಎಷ್ಟು ಭಾವುಕರಾದ್ವಿ ಅಂದ್ವ. ಅವಾಗ ಅಂದ್ಕೊಂಡೆ ನಾನು, pain and pride can go together ಅಂತ. ನಾನು ಅದೇಂಗೆ ಸಾಧ್ಯ, ಖುಷಿನೂ ಒಂದು ಕಡೆ ದುಃಖನೂ ಒಂದು ಕಡೆ, ಹೆಂಗೆ ಎರಡು ಹೆಂಗೆ ಮಿಕ್ಸ್ ಆಗ್ತವೆ, ಎರಡು ಹೆಂಗೆ ಒಂದೇ ಸಲ ಬರುತ್ತೆ ಅಂತಂದಲ್ಲ. ಆ ಒಂದು ಕ್ಷಣದಲ್ಲಿ ಅನಿಸ್ತು ನನಗೆ, pain and pride can go together ಅಂತ.
ನೋವು ಮತ್ತು ಹೆಮ್ಮೆ ಒಟ್ಟಿಗೆ ಆಗುವಂಥ ಕ್ಷಣ ಅದು. ಅವರೆಲ್ಲರ ಬಲಿದಾನದಿಂದಾಗಿ ನಾವೆಲ್ಲರೂ ಸುರಕ್ಷಿತವಾಗಿದ್ದೀವಿ, ಅದನ್ನು ಮರಿಬಾರ್ದು. ಅಂದರೆ ಸುರಕ್ಷಿತವಾಗಿ ಸುಮ್ಮನಿರೋದಲ್ಲ, ಈ ದೇಶದೊಳಗಡೆ ನಮಗೊಂದೇನೋ ಡ್ಯೂಟಿ ಇದೆಯಲ್ಲ, ನಮಗೊಂದೇನೋ ಅದು ಸಿಕ್ಕಿರುವಂಥ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಅದೇ ನಾವು ಕೊಡುವಂಥ ದೊಡ್ಡ ಟ್ರಿಬ್ಯೂಟ್ ಅದು. ಹಾಗಾಗಿ ಬನ್ನಿ ಒಳಗಡೆ ಹೋಗೋಣ. ವಾವ್,
ಇದು ಒಂದು ನಮ್ಮ ಪುಟ್ಟ ಮನೆ. ನಾನು ರಿಟೈರ್ ಆದ ನಂತರ ಒಂದು ಡ್ರೀಮ್ ಇತ್ತು, ಏನೋ ಒಂದು ಸಣ್ಣದ ಮನೆ ಆದರೂ ಪರವಾಗಿಲ್ಲ, ನನಗೆ ಟೇಸ್ಟ್ಫುಲ್ ಹೆಂಗೆ ಬೇಕು, ನಾನು ಹೆಂಗೆ ಅಂದ್ಕೊಂಡಿದ್ನೋ. ಎಲ್ಲೋ ಒಂದು ಕಡೆ ನಾನು ಆರ್ಮಿ ಬಿಟ್ಟಾಗಲೇ ನಾನು ಹಂಗೆ ನೋಡ್ಕೊಂಡ್ರೆ ಸರ್ವಿಸ್ ಭಾಳ ಕಡಿಮೆ, 6 ತಿಂಗಳ ಸರ್ವಿಸ್ ಅಷ್ಟೇ. ನಾನು ಒಂದು ವರ್ಷ ಟ್ರೈನಿಂಗ್ ಮಾಡಿದ್ದೀನಿ, 6 ತಿಂಗಳ ಸರ್ವಿಸ್. ಜನವರಿ 99ರಲ್ಲಿ ಜಾಯ್ನ್ ಆದೆ, ಜುಲೈಯಲ್ಲಿ ಪೆಟ್ಟು ಬೀಳುತ್ತೆ.
ಕಾರ್ಗಿಲ್ ಯುದ್ಧದಲ್ಲಿ
ಹೌದು, ಜನವರಿ 99ರಲ್ಲಿ ಜಾಯ್ನ್ ಆಗಿದ್ದೀನಿ, ಜುಲೈ 99ರಲ್ಲಿ ನಂಗೆ ಪೆಟ್ಟು ಬಿತ್ತು. ಅಲ್ಲಿಂದ 6 ತಿಂಗಳಲ್ಲಿ.
6 ತಿಂಗಳಲ್ಲಿ. ಹಾಂ,
ಆಮೇಲೆ ಹಾಸ್ಪಿಟಲ್ ಸುಮಾರು ಒಂದು 21 ತಿಂಗಳು ಹಾಸ್ಪಿಟಲ್ ಇದ್ದೆ.
ಅಯ್ಯೋ, ಹತ್ತತ್ರ 2 ವರ್ಷ.
ಹಾಂ, ಅದ ನಂತರ ನನ್ನ ಆರ್ಮಿಯಿಂದ ಬಿಡುಗಡೆ ಮಾಡ್ತಾರೆ. ಸೊ ಆರ್ಮಿದಲ್ಲಿ ಬಿಟ್ಟ ನಂತರ ನಾನು ಹೆಂಗಿದ್ದಂದ್ರೆ, ನಾನು ಎಲ್ಲಿ ಸೆಟ್ಲ್ ಆಗ್ತೀನೋ, ಎಲ್ಲಿ ಇರ್ತೀನೋ, ಅಲ್ಲಿ ನನ್ನೊಂದು ಸ್ವಲ್ಪ ಆರ್ಮಿದ ನನ್ನ ನೆನಪುಗಳು ಏನಿದಾವೆ ಅವು ನನ್ನ ಜೊತೆಗಿರಬೇಕು. ನನ್ನ ಜವಾನ್ಸ್ ಏನು ಹೊಡೆದಾಡಿದ್ರು, ನನ್ನ ಜೊತೆಗೆ ಹೋರಾಡಿದ್ರು, ಅವ್ರ ನೆನಪನ್ನ ನಾನು ಉಳಿಸ್ಕೋಬೇಕು ಅನ್ನೋ ಒಂದು ಕಾರಣದಿಂದ ಮನೇನ ಒಂದು ಸ್ವಲ್ಪ ಅದೇ ಒಂದು ಥೀಮಲ್ಲಿ ಡೆಕೋರೇಟ್ ಮಾಡೋ ಒಂದು ಪ್ರಯತ್ನವನ್ನು ಪಟ್ಟಿದ್ದೀನಿ.
ಆರ್ಮಿ ಫೀಲ್ ಅಂದರೆ ಏನು ಸರ್ ಅದು? ಈ ಡೆಕೋರೇಟ್ ಮಾಡಿದ್ವಿ.
ಹೇಳ್ತೀನಿ ನೋಡಿ, ಇಲ್ಲಿಂದ ಶುರು ಮಾಡೋದಾದರೆ ಇದು ನಮ್ಮದು 13th Battalion Jammu and Kashmir Rifles ಅಂತ ಏನಿದೆ ಅಲ್ಲ, ಅವ್ರು ಕೊಟ್ಟಿರುವಂಥ ಮೂಮೆಂಟು, ನನ್ನ ಯೂನಿಟಿನ ಮೂಮೆಂಟು ಅದು.
ಓಕೆ,
ಹೌದ್ರಾ? ಇದರ ನೆಕ್ಸ್ಟ್ ಇದನ್ನೇನು ನೋಡ್ತಿದ್ದೀರಾ ನೀವಿಲ್ಲಿ, ಇದನ್ನ ನಾವು ಹ್ಯಾಂಡ್ ಗ್ರೆನೇಡ್ ಅಂತ ಕರಿತೀವಿ, ಕೈ ಬಾಂಬು ಅಂತ. ನೀವು ಮೂವಿದಲ್ಲೆಲ್ಲ ನೋಡಿರ್ಬೋದಲ್ಲ, ಈ ಥರ ಪಿನ್ ತೆಗೆದು ಎಸಿತಾರಲ್ಲ, ಅದೇ ಹ್ಯಾಂಡ್ ಗ್ರೆನೇಡ್. ಸೊ ಇದನ್ನ ನಾನು ಮೂಮೆಂಟು ಮಾಡಿ ಇಟ್ಕೊಂಡಿದ್ದೀನಿ ನಾನು. ನಿಮ್ಗೆ ಬರ್ತಾ ಬರ್ತಾ ತೋರಿಸ್ತೀನಿ ಅಲ್ಲಿ ಹೆಂಗೆ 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 ಪೆಟ್ಟು ಬಿದ್ದಿತ್ತು, ಹೆಂಗೆ ಹೆಂಗೆ ಆಯಿತು ಅಂತ ಹೇಳ್ತೀನಿ. ಬಟ್ ಇದು ಒಂದು ನೆನಪಿಗಿರಲಿ ಅಂತ. ನಾವು ಮುಂಚೆ ಏನಾಗ್ತಿತ್ತು ಅಂತಂದ್ರೆ, ನನಗೆ ಅವಾಗ ಪೆಟ್ಟು ಬಿದ್ದು ವಾಪಸ್ ಏನು ಮನೆಗೆ ಬಂದಲ್ಲ, ಬಂದ ನಂತರ ಸುಮಾರು ಒಂದು 2 ವರ್ಷದ ನಂತರ ಮನೆಗೆ ಬಂದಿದ್ದೆ. ಆದರೂ ಕೂಡ ರಾತ್ರಿ ಅದೊಂದ್ಸಲ ಮಲ್ಕೊಂಡಿರ್ತಿದ್ದೆ. ಒಂದೇ ಸಲ ನಾನು ರಜಾಯಿನ ರಗ್ನ ತೆಗೆದು ಎಲ್ಲೋ ಅಂದ್ರೆ ಏನೋ ಹುಡುಕ್ದಂಗೆ ಮಾಡ್ತಿದ್ದೆ. ಅಂದರೆ ಎಲ್ಲೋ ಯಾರೋ ಗ್ರೆನೇಡ್ ಎಸ್ತಿದ್ದಾರೆ ಅನ್ನೋ ಒಂದು ಆ ಥರ ಒಂದು ಫೀಲಿಂಗ್ ಬರ್ತಿತ್ತು.
ನಿದ್ರೆಗಳಲ್ಲಿ.
ಹಾಂ, ನಿದ್ರಗಣ್ಣಲ್ಲ. ಆಮೇಲೆ ಎದ್ದು ಒಂದೇ ಸಲ ಬೆಚ್ಚ ಬಿದ್ದಂಗೆ ಆಗ್ತಿತ್ತು. ಆಮೇಲೆ ಕ್ರಮೇಣ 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 ಅದು ಕಡಿಮೆ ಆಗ್ತಾ ಬಂತು. ಸೊ ಆದರೂ ಆ ನೆನಪುಗಳು ಇರಲಿ ಅಂತಂದು ಇಟ್ಕೊಂಡಿದ್ದೀನಿ. ಇದು ನನಗೆ ಆರ್ಮಿದವ್ರು ಕೊಟ್ಟಿದ್ದು. ಇದು ಆರ್ಮಿ ಸಿಂಬಲ್ ಇದು.
ಓಕೆ.
ಇದು ಆರ್ಮಿ ದವ್ರು ಕೊಟ್ಟಿದ್ದು. ಇಲ್ಲೇ ನೋಡ್ತಿದ್ರ ನಮ್ಮ EME centre ಅಂತಂದಿದೆ ಸಿಕಂದ್ರಾಬಾದಲ್ಲಿ. ಅವರೊಂದು ವಾರ್ ಮೆಮೊರಿಯಲ್ ಮಾಡಿದ್ದಾರೆ. ಅಂದರೆ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟವ್ರಿಗೊಂದು ಒಂದು ಮೆಮೊರಿಯಲ್ ಇರಲಿ ಅಂತ ಸ್ಮಾರಕವನ್ನು, ಅದರದೊಂದು ಪ್ರತಿ ಅದು.
ಯುದ್ಧ ಸ್ಮಾರಕ. ಓಕೆ ಸರ್, ಇದು ಬೇರೆ ತಮ್ಮ ಏನು ಬೇಡ.
ಇವೆಲ್ಲ ನನಗೆ ಬೇರೆ ಥರ ಮೆಡಲ್ಸ್ ಎಲ್ಲ ಕೊಟ್ಟಿರೋದು.
ಶೌರ್ಯ ಮೆಡಲ್ ಸರ್.
ಮೆಡಲ್ಸ್ ಬೇರೆ ಕಡೆ ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ.
ಓಕೆ.
ಇವೆಲ್ಲ ನಾನು ಒಂದಿಷ್ಟು ಟೆಡ್ ಟಾಕ್ಸ್ಗಳನ್ನು ಕೊಟ್ಟಿರ್ತೀನಿ.
ಓಕೆ.
ಮನೆ ಚಿಕ್ಕದಾಗಿರೋದ್ರಿಂದ ಹಾಗಾಗಿ ನಾನು ಸುಮಾರು ಮೆಡಲ್ಸು ಸುಮಾರು ಕಡೆ ಸನ್ಮಾನ ಮಾಡಿದ್ದವೆಲ್ಲ ಇದ್ದಾವೆ. ಬಟ್ ಎಲ್ಲ ಡಿಸ್ಪ್ಲೇ ಮಾಡೋಕ್ಕಾಗಲ್ಲ. ಏನೋ ಒಂದು ಎಂಬಿಷನ್ ಇದೆ ನನ್ನ ಮುಂದೆ ಯಾವ್ದಾದ್ರು ಒಂದು ಸಣ್ಣದಾಗಿದ್ರು ಫಾರ್ಮ್ ಹೌಸ್ ಮಾಡಬೇಕು ಅಂತ, ಅಲ್ಲಿ ಡಿಸ್ಪ್ಲೇ ಮಾಡೋಣ ಅಂತ.
ಓಕೆ.
ಈಗ ನಾನು ಹುಬ್ಳಿ ಮೂಲತಃ, ಹಾಗಾಗಿ ಎಲ್ಲವನ್ನೂ ಟ್ರಂಕಲ್ಲಿ ಹಾಕಿ ಅಲ್ಲಿ ಹುಬ್ಳಿಯಲ್ಲಿ ಇಟ್ಟು ಬಂದಿದ್ದೀನಿ.
ಆಗಲಿ, ಅವ್ರ ಕನಸು ಬೇಗ ಸಾಕಾರ ಆಗಲಿ. ನಂತರ ಸರ್
ಇದು ನೋಡಿ, ಇದು ಹ್ಯಾಂಡ್ ಗ್ರೆನೇಡ್ ಇದೆ, ಒಂದು ಎನ್ಲಾರ್ಜ್ಡ್ ಮಾಡೆಲ್ ಇದು.
ನೋಡ್ಬೋದಾ ಸರ್?
ಓ, ಖಂಡಿತವಾಗ್ಲು.
Oh my god, hand grenade ಅಂದರೆ ಈ ಪಿನ್ ತೆಗೆದು
ಹ್ಯಾಂಡ್ ಗ್ರೆನೇಡ್ ಈ ಪಿನ್ ತೆಗೆದು ಎಸಿತಿರಲ್ಲ, ಅವಾಗ ಇದೇನಿರುತ್ತಲ್ಲ ಈ ಲಿವರ್ ಇದು. ನೀವು ಈ ಪಿನ್ ತೆಗೆದಾಗ ಈ ಲಿವರ್ ಆಕ್ಟಿವೇಟ್ ಆಗುತ್ತೆ.
ಇದು ಆಕ್ಟಿವೇಟ್ ಆಗುತ್ತೆ,
ಇದು ಪಿನ್ ತೆಗಿತಿರಲ್ಲ, ಅವಾಗ ಇದು ಆಕ್ಟಿವೇಟ್ ಆಗಿರುತ್ತೆ. ಬಟ್ ನೀವು ಹಿಂಗೆ ಹಿಂಗೆ ಹಿಡ್ಕೊಂಡಿರ್ತೀರ, ಎಲ್ಲಿವರೆಗೂ ಇದನ್ನು ಹಿಡ್ಕೊಂಡಿರ್ತೀರೋ ಅಲ್ಲಿವರೆಗೂ ಏನೂ ಆಗಲ್ಲ, ಬ್ಲಾಸ್ಟ್ ಆಗಲ್ಲ.
ಬ್ಲಾಸ್ಟ್ ಆಗಲ್ಲ.
ನೀವು ಹಿಂಗೆ ಎಸೆದ ತಕ್ಷಣ ಏನಾಗುತ್ತೆ, ಈ ಲಿವರ್ ಮೇಲ್ಗಡೆ ಬರುತ್ತೆ, ಸ್ಪ್ರಿಂಗ್ ಆಕ್ಟಿವೇಟೆಡ್ ಇದು.
ಓ, ಯಾಕಂದ್ರೆ ಇಟ್ಕೊಂಡ್ರು. ಓಕೆ.
ನೀವು ಬಿಟ್ಟ ತಕ್ಷಣ ಇದು ಮೇಲೆ ಬರುತ್ತೆ. ಅವಾಗ ಇದು ಹೋಗಿ ಒಂದು ಇದಕ್ಕೆ ಫ್ಯೂಸಿಗೆ ಹೊಡೆಯುತ್ತೆ. ಆ ಫ್ಯೂಸ್ ಹೊಡೆದು ಒಂದು 4-7 ಸೆಕೆಂಡ್ ನಂತರ, 4ರಿಂದ 7 ಸೆಕೆಂಡ್ ನಂತರ ಟೈಮ್ ಲ್ಯಾಗ್ ಇರುತ್ತೆ. ಅದಾದ ನಂತರ ಬ್ಲಾಸ್ಟ್ ಆಗುತ್ತೆ. ಅಂದರೆ ಐಡಿಯಾ is, ನೀವು ಪಿನ್ ತೆಗಿತೀರಾ, ಎಸಿತೀರಾ, ಎಸೆದು ಅಲ್ಲಿ ಬಿದ್ದು ಒಂದು 4-5 ಸೆಕೆಂಡ್ ನಂತರ ಬ್ಲಾಸ್ಟ್ ಆಗಬೇಕು, ಜಾಸ್ತಿ ಜನಕ್ಕೆ ಪೆಟ್ಟು ಬೀಳಬೇಕು ಅನ್ನೋ ಒಂದು ಉದ್ದೇಶದಿಂದ ಅದರ ಡಿಸೈನ್ ಹಂಗೆ ಮಾಡಿರ್ತಾರೆ.
ಅಯ್ಯೋ, so what happens if it is blasted?
Imagine ಮಾಡಿ, ಹೈಪೋಥೆಟಿಕಲಿ ಇಲ್ಲೇನಾದರೂ ಗ್ರೆನೇಡ್ ಬಿತ್ತು ಸಿಡಿತು ಅಂದರೆ ಅಕ್ಕಪಕ್ಕ ಸುಮಾರು ಒಂದು 5ರಿಂದ 10 ಮೀಟರ್ ಏನಿರುತ್ತಲ್ಲ ಎಲ್ಲ ಛಿದ್ರ ಛಿದ್ರ ಆಗುತ್ತೆ.
10 ಮೀಟ್ರ್ ಅಂದರೆ ಒಂದು 30-40 ಅಡಿ.
ಅಡಿ ಹಾಂ,
30-40 ಅಡಿ ಅಂದರೆ ಈ ಇಡೀ ಸೈಟ್, ಉದಾಹರಣೆಗೆ ಈ ಲ್ಯಾಂಡ್ ಪೂರ್ತಿ.
ಈ ಹೆಡಿಕೆ ಈ ಒಂದು ಏನು ರೂಮ್ ಇದೆ ಅಲ್ಲ, ಡಿಪೆಂಡಿಂಗ್ ಮತ್ತು ಟೈಪ್ ಆಫ್ ಗ್ರೆನೇಡ್, ಅದರಲ್ಲೂ ವೇರಿಯಸ್ ಟೈಪ್ಸ್ ಆಫ್ ಗ್ರೆನೇಡ್ಸ್ ಇದ್ದಾವೆ. ಚೈನೀಸ್ ಮೇಡ್ ಇದೆ, HE36 ಅಂತ ಹೇಳ್ತೀವಿ, ಆ ಥರ ಗ್ರೆನೇಡ್ ಇದೆ, ಸುಮಾರು ಥರದ ಗ್ರೆನೇಡ್ ಇದೆ. ಯೂಶಲಿ ಅಂದರೆ 5 to 10 meters killing radius ಅಂತ ಹೇಳ್ತೀವಿ. 5ರಿಂದ 10 ಮೀಟರ್ ಕಿಲ್ಲಿಂಗ್ ರೇಡಿಯಸ್. ಯಾರಾದರೂ ಅಕ್ಕಪಕ್ಕ ಇತ್ತು ಅಂದರೆ, ಇವಾಗ ನೋಡಿ ಹೆಂಗೆ ಹೇಳಬೇಕು ಅಂತಂದರೆ, ಒಬ್ಬೊಬ್ಬರು ಒಂದು ಗುಂಡು ತಗಲಿದ್ರು ತಿರ್ಕೊಂತಾರೆ. ಒಬ್ಬರಿಗೆ ಇವ್ರ ಬಗ್ಗೆ ನೀವು ಕೇಳಿರ್ಬೋದು, ಯೋಗೇಂದ್ರ ಸಿಂಗ್ ಯಾದವ್ ಪರಮವೀರ ಚಕ್ರ, ಅವರಿಗೆ 7 ಬುಲೆಟ್ ಬಿದ್ದರೂ ತಿರ್ಕೊಳ್ಳಿಲ್ಲ ಅವರು. ಸೊ ಹೆಂಗೆ ಅಂದರೆ ಆ ಕರೆಕ್ಟ್ ಸ್ಪಾಟಲ್ಲಿ ನಿಮ್ಗೇನಾದರೂ ಉಸಿರಾಡೋ ಕಡೆಗೆ ಬಡೀತು, ಇಲ್ಲ ರಕ್ತ ವೇನ್ಸ್ಗೆ ಏನಾರ ಸಿಡಿತು, ಅಲ್ಲಿ ಏನಾರು ಬಡೀತು, ಅದು ರಕ್ತ ಸೋರಿ ತಿರ್ಕೊಳೋ ಪರಿಸ್ಥಿತಿ ಇರುತ್ತೆ. ಹಾಗಾಗಿ 5 to 10 meters ಅಂತ ಜನರಲ್ಲಿ ಹೇಳ್ತಾರೆ. 5ರಿಂದ 10 ಮೀಟರ್ ಯಾರಾದರೂ ಅಲ್ಲಿ ಹತ್ತಿರದಲ್ಲಿದ್ದರೆ ಅವರು ಉಳಿಯೋ ಚಾನ್ಸಸ್ ಭಾಳ ಕಡಿಮೆ ಅಂತ.
ಓಕೆ, ಸೊ ಆ ಥರ ಇರ್ತವೆ. ಇದು ಮೇಡಪ್ ಆಫ್ ಐರನ್, ಕಬ್ಬಣ.
This is ಹಾಂ, ಇದು ಇಮ್ಯಾಜಿನ್ ಮಾಡಿ, ಅದರಲ್ಲಿ ಎಕ್ಸ್ಪ್ಲೋಸಿವ್ ಏನಿರುತ್ತಲ್ಲ, ಅದ್ರದ್ದು ಪ್ರೆಷರ್ ಇಷ್ಟು, ನೀವು ಪಟಾಕಿ ಹೊಡಿತೀರಲ್ಲ, ಪಟಾಕಿ ಏನಾಗುತ್ತೆ ಅಂದ್ರೆ ಅದ್ರ ಮೇಲೆ ಹಗ್ಗ ಏನು ಸುತ್ತಿರ್ತಾರಲ್ಲ, ಆತ ಹಗ್ಗ ಸುತ್ತಿರ್ತಾರಲ್ಲ, ಆ ಹಗ್ಗನ ಅದನ್ನ ರಪ್ಚರ್ ಮಾಡಬೇಕು, ಹೊಡ್ಕೊಂಡು ಹೊರಗೆ ಬರಬೇಕು.
ಹಾಂ, ಆಟಮ್ ಒಂದು ಹಗ್ಗ ಸುತ್ತಿರ್ತಾರೆ, ಹೊಡ್ಕೊಂಡು
ಅಷ್ಟು ಪ್ರೆಷರ್ ಒಳಗೆ ಡೆವಲಪ್ ಆಗುತ್ತೆ. ಇದರಲ್ಲಿ ಎಷ್ಟು ಪ್ರೆಷರ್ ಡೆವಲಪ್ ಆಗುತ್ತೆ ಅಂದರೆ ಈ ಕಬ್ಬಿಣದ ಕೇಸಿಂಗ್ ಏನಿರುತ್ತೆ, ಕಬ್ಬಿಣ ಕೇಸಿಂಗ್, ಅದು ಒಡ್ಕೋಬೇಕು.
ಈ ಕಬ್ಬಣ ಕೇಸಿಂಗ್
ಅಂದರೆ ಎಷ್ಟು ಇದ ಪ್ರೆಷರ್ ಒಳಗೆ ಡೆವಲಪ್ ಆಗ್ಬೋದು. ಅದು ಒಡ್ಕೊಂಡ ನಂತರ ಏನಾಗುತ್ತೆ ಅಂದರೆ ಇದು ಸ್ಪ್ಲಿಂಟರ್ಸ್ ಏನಿರ್ತವೆ, ಇದೇನು ಒಡ್ಕೊಂಡಿರೋ ಚೂರು ಏನಿರ್ತಾವಲ್ಲ, ಅವು ಬಾಡಿ ಒಳಗೆ ಎಂಟರ್ ಆಗ್ತವೆ.
ಒಂಥರ ಬುಲೆಟ್ ಥರ.
ಬುಲೆಟ್.
ಸೊ ಈ ಕಬ್ಬಣ ಕೋಟಿಂಗೇನೆ ಬುಲೆಟಾಗಿ ಕನ್ವರ್ಟ್ ಆಗುತ್ತೆ, ಶಾರ್ಪ್ ಆಬ್ಜೆಕ್ಟ್ಸಾಗಿ.
ಎಸ್, ಎಕ್ಸಾಕ್ಟ್ಲಿ. ಅದೇ ಶಾರ್ಪ್ನಲ್ ಥರ ಸಿಡಿಯುತ್ತೆ, ಅದೇ ಮೈ ಒಳಗೆ ಹೋಗುತ್ತೆ. ಆಮೇಲೆ ಇಮ್ಯಾಜಿನ್ ಮಾಡಿದ್ದೆ, ಬಿಸಿ ಇರುತ್ತಲ್ಲ ಫುಲ್, ಅಂದ್ರೆ ಪ್ರೆಷರ್ ಡೆವಲಪ್ ಆಗಿ ಫುಲ್ ಬಿಸಿ ಇರುತ್ತೆ. ಹಂಗಾಗಿ ಒಳಗೆ ಹೋದ ತಕ್ಷಣ ಈಗ ನಮ್ಮ ಮೈ ಬಟರ್ ಥರ ಆಗ್ಬಿಡುತ್ತೆ, ಬೆಣ್ಣೆ ಥರ.
ಹಾಂ,
ನೀವೇನಾದ್ರು ಬೆಣ್ಣೆ ಮೇಲೆ ಬಿಸಿದು ಹಾಕಿದ್ರೆ ಹೆಂಗೆ ಒಳಗೆ ಹೋಗುತ್ತಲ್ಲ, ಹಂಗೆ ಅದು ಈಸಿಯಾಗಿ ಪಾಸ್ ಆಗ್ಬಿಡುತ್ತೆ.
ಆಚೆ ಹೋಗ್ಬಿಡುತ್ತೆ.
ಹಾಂ, ಹಂಗೆ ಅದೇ ಎಲ್ಲರೂ ಬೋನಿಗೆ ಬಡಿತು, ನೀರೇನಾದ್ರು ತಡೀತು ಅಂದರೆ ನಿಂತ್ಕೊಳುತ್ತೆ, ಇಲ್ಲ ಅಂತಂದ್ರೆ ಇಟ್ಲ್ ಆಚೆ ಹೋಗ್ಬಿಡುತ್ತೆ.
ಬರೀ ಫ್ಲೆಶ್ ಆದರೆ ಆಚೆ ಹೋಗ್ಬಿಡುತ್ತೆ. ಸೊ ಅದು ಬರೀ ಒಂದಲ್ಲ, ಆ ಥರ ನಾವು ಎಷ್ಟೋ ಚೂರುಗಳು ಬಂದು ಹೊಡೆಯೋಕ್ಕೆ ಸಾಧ್ಯ ಐತೆ.
ಹೌದು ಹೌದು.
ಓ ಗಾಡ್.
ನಮ್ಮ ವೈಫ್ ಇವರು.
ಓ
ನಮ್ಮ ವೈಫ್ ಬಗ್ಗೆನೂ ಆಮೇಲೆ ಹೇಳ್ತೀನಿ, ನಮ್ದು ಹೆಂಗೆ ಮದುವೆ ಆಯಿತು, ಹೆಂಗಾಯಿತು ಅಂತ.
ಮೇಡಮ್, ಹೆಸರಾದರೂ ಹೇಳಿ.
ಸೌಮ್ಯ ಅಂತ, ತುಮಕೂರವರು.
ನಮಸ್ತೆ ಮೇಡಮ್. ಎಲ್ಲಿ ಮೇಡಮ್ ತಮ್ಮ ಸಂದರ್ಶನಕ್ಕೆ ಬಂದಿದ್ದೀವಿ, ತಾವೆಲ್ಲ ಕ್ಷಮಿಸಿ, ತಮ್ಮ ಡೇಟ್ ತೊಗೊಳ್ಳೋದು ಬಂದ್ಬಿಟ್ಟೆ ನಾನು.
ನೀವು ಸ್ವಲ್ಪ ಮುಂಚೆ ಹೇಳಿದರೆ ನಿನ್ನೆ ಡಿಸೈಡ್ ಆಗಿದ್ದು, ಹಾಗಾಗಿ ಅವರು ಚಿಕ್ಕಮಗಳೂರಿಗೆ ಹೋಗ್ಬಿಟ್ಟಿದ್ದಾರೆ.
ಓ, I'm sorry, I'm sorry.
ಹಾಂ, ಈ ಒಂದಿಷ್ಟು ಬುಕ್ಸ್ ನನ್ನ ಬಗ್ಗೆ ಯಾರ್ಯಾರು ಭಾಳ ಜನ ಬರೆದಿದ್ದಾರೆ. ಸೊ ಹಂಗಾಗಿ ಎಲ್ಲೆಲ್ಲಿ ನನ್ನ ಹೆಸರು ಮೆನ್ಷನ್ ಆಗಿದ್ದನೋ ಆ ಒಂದಿಷ್ಟು ಬುಕ್ಗಳನ್ನ ಇಲ್ಲಿಟ್ಟಿದ್ದೀನಿ.
ಓ ಹಾಂ, ಓ ನೈಸ್, ವೆರಿ ನೈಸ್. ಎಷ್ಟೊಂದು ಪುಸ್ತಕ ನೋಡಿ. ಕಾರ್ಗಿಲ್ ಫೋಕ್ಲೋರ್ ಅಂತ ದೀಪಕ್ ಸೂರಾನ್ ಅವ್ರು ಬರೆದಿರುವಂಥದ್ದು, ಕಾರ್ಗಿಲ್.
ಇದು ಶಿರಿಂಜಾಯ್ ಚೌಧರಿ ಅಂತ ಸ್ಟೇಟ್ಸ್ಮನ್ನಲ್ಲಿ ವರ್ಕ್ ಮಾಡ್ತಾ ಇದ್ರು, ಈ ಸೇನೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅವರು.
ಓಕೆ ಓಕೆ,
ಕಾರ್ಗಿಲ್ ಯುದ್ಧ ಆದಾಗ 99ರಲ್ಲಿ ಕಾರ್ಗಿಲ್ ಯುದ್ಧ ಆಗಿದ್ದು, ಒಂದು ವರ್ಷದಲ್ಲಿ ಈ ಬುಕ್ಕನ್ನು ಬಿಡುಗಡೆ ಮಾಡಿದ್ರು.
ಗ್ರೇಟ್. ನೋಡಿ, ಇದು ಹೆಸರಾಂತ ಪಬ್ಲಿಕೇಶನ್ಸ್ ಪೆಂಗ್ವಿನ್ ಅವ್ರು ಮಾಡಿರುವಂಥದ್ದು.
ಇದೇನು ಗೊತ್ತಾ, ಸ್ವಪ್ನಿಲ್ ಪಾಂಡೆ ಅಂತ ಒಬ್ಬ ಆರ್ಮಿ ಆಫೀಸರ್ ವೈಫ್ ಇವರು ಬರ್ದಿರೋದು.
ಓಕೆ,
ಇವ್ರು ಏನು ಮಾಡಿದ್ದಾರೆ ಅಂತಂದರೆ ಫೋರ್ಸ್ ಬಿಹೈಂಡ್ the forces, ಅಂದರೆ ಎಲ್ಲರೂ ಆರ್ಮಿದವ್ರ ಬಗ್ಗೆ, ಸೋಲ್ಜರ್ಸ್ ಬಗ್ಗೆ ಬರೆದಿದ್ದಾರೆ. ಇವ್ರು ಏನು ಸ್ಪೆಷಾಲಿಟಿ ಏನು ಮಾಡಿದ್ದಾರೆ ಅಂತಂದರೆ, ಅವರ ಹಿಂದೆ ನಿಂತಂಥ ಅವ್ರ ಕುಟುಂಬ ವರ್ಗದವ್ರು ಏನಿರ್ತಾರಲ್ಲ, ಅಂದರೆ ಅವರು ಹೆಂಡತಿ, ಮೆಜಾರಿಟಿ ಆಫ್ ದೆಮ್, ಅವ್ರ ಬಗ್ಗೆ, ಅವ್ರ ಫ್ಯಾಮ್ಲಿದವ್ರು ಹೇಗೆ ಕೋಆಪ್ರೇಟ್, ಹೇಗೆ ಕೋಪ್ ಅಪ್ ಮಾಡಿದರು, ಹೆಂಗೆ ಆ ಒಂದು ಇದರಿಂದ ಹೊರಗೆ ಬಂದರು ಅನ್ನೋದ್ರ ಬಗ್ಗೆ ಬುಕ್ ಇದ್ರದ್ದು. ಅದರಲ್ಲಿ ನಂದು ಒಂದು ಚಾಪ್ಟರ್ ಇದೆ ಅದರಲ್ಲಿ.
ಗ್ರೇಟ್. ಇದು ನಮ್ಮ ರಾಜ್ಕುಮಾರ್ ಬಗ್ಗೆ ಒಂದಿದೆ, ಅಂದರೆ ಶಕ್ತಿಯ ಹಿಂದಿನ ಪ್ರೇರಕ ಶಕ್ತಿ ಅಂತ ಒಂದು ಮಾಡಿದೆ ಪಾರ್ವತಮ್ಮನವ್ರ ಬಗ್ಗೆ.
ಬಿಲ್ಕುಲ್.
ಅದೇ ಥರ the force behind the forces, ಅಂದರೆ ಫೋರ್ಸಸ್, ಆರ್ಮ್ ಫೋರ್ಸಸ್ ಹಿಂದಿನ ಶಕ್ತಿ ಯಾರು, ಅವ್ರ ಕುಟುಂಬ. ಆ ಧೈರ್ಯ ತಗೊಂಡು ನಿಂತ್ಕೋಬೇಕಲ್ಲ. ಭಾಳ ಒಳ್ಳೆ ಪುಸ್ತಕ ನೋಡಿ. ಪರಮ್ವೀರ್ ವಿಕ್ರಮ್ ಬಾತ್ರಾ.
ಇದು the speciality ಈ ಬುಕ್ದು ಏನು ಅಂತಂದರೆ, ಕ್ಯಾಪ್ಟನ್ ವಿಕ್ರಮ್ ಬತ್ರಾ ಅವ್ರ ತಂದೆ ಇದಾರಲ್ಲ, ಗಿರ್ಧಾರಿ ಲಾಲ್ ಬತ್ರಾ ಅಂತ, ಅವ್ರು ಬರೆದಿರೋ ಪುಸ್ತಕ ಇದು.
ಓ, JL Batra.
Girdhari Lal Batra ಅಂತ.
ಓಕೆ, ಇವರೇ ವಿಕ್ರಮ್ ಬಾತ್ರಾ ಅವರು.
ಹಾಂ, ಇವರೇ ವಿಕ್ರಮ್ ಬತ್ರಾ ನೋಡ್ರಿ. ಇದು ನಮ್ಮದು ಈ ಫೋಟೋಗ್ರಫಿ ಏನಿದೆಯಲ್ಲ, ಇದು ಫಸ್ಟ್ ಅಟ್ಯಾಕ್ ಮಾಡಿದ್ವಿ ನಾವು. ನಮ್ಮ ಯೂನಿಟ್ ಎರಡು ಅಟ್ಯಾಕ್ ಮಾಡುತ್ತೆ. ಒಂದನೇ ಅಟ್ಯಾಕ್ ಮಾಡಿದ ನಂತರ ಈ ಏನು ವೆಪನ್ಸ್ ಏನು ಕಾಣ್ತಾ ಇದೆ ಅಲ್ಲಿ, ಈ ವೆಪನ್ಸ್ನ ನಾವು ಅವರಿಂದ ಕ್ಯಾಪ್ಚರ್ ಮಾಡಿದ್ದು, ಅದ್ರ ಫೋಟೋಗ್ರಾಫಿ ಇದು.
ಓಹೋ, ಮಿಲಿಟೆಂಟ್ಸಿಂದ.
ಅವ್ರ ವೆಪನ್ನು ಇದು ಏನು AK-47 ಇದು?
ಇಲ್ಲ, ಇದು ಯೂನಿವರ್ಸಲ್ ಮಷಿನ್ ಗನ್, UMG ಅಂತ ಹೇಳ್ತೀವಿ, ಯೂನಿವರ್ಸಲ್ ಮಷಿನ್ ಗನ್ ಅಂತ.
ಓ, back to back 4 fire ಮಾಡುತ್ತೆ.
ಅದನ್ನು capture ಮಾಡ್ಕೊಂಬಂದ್ವಿ. ಇದು ಇಲ್ಲಿ ನೋಡಿ, ಇಲ್ಲಿ ಏನು ಕಾಣ್ತಿದೆಯಲ್ಲ ನಿಮಗೆ, ಇದೇನು ಚೇನ್ ಥರ ಕಾಣ್ತಿದೆಯಲ್ಲ, ಇದು ಇದ್ರ ಒಳಗೆ ಇನ್ಸರ್ಟ್ ಆಗಿರೋದು ಬುಲೆಟ್ಸ್.
ಹೌದು. ಹ್ಞೂ,
ಇಮ್ಯಾಜಿನ್ ಮಾಡಿ ಎಷ್ಟು ದೊಡ್ಡದು ಬುಲೆಟ್ ಇದೆ ನೋಡಿ, ಸುಮಾರು ಒಂದು ಹೆಚ್ಚು ಕಮ್ಮಿ 1 ಫುಟ್ ವರೆಗೂ ಒಂದು ಬುಲೆಟ್ ಇದೆ.
ಒಂದು ಬುಲೆಟ್ ಒಂದಡಿ
ಆಮೇಲೆ ಇದು ಆಟೋಮೆಟಿಕ್, ಅಂದರೆ ನೀವು ಇದನ್ನು ಟ್ರಿಗರ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈ ಬೆಲ್ಟ್ ಎಷ್ಟು ಬುಲೆಟ್ ಇದಾವೋ ಅದು ಕಲಿಯೋವರೆಗೂ ಆಗೋವರೆಗೂ ಬರ್ತಾನೆ ಇರುತ್ತೆ. 60 ರೌಂಡ್ಸ್ ಪರ್ ಮಿನಿಟ್ ಅಂದ್ರೂ ಒಂದು ಸೆಕೆಂಡಿಗೆ ಒಂದು ಬುಲೆಟ್ ಹೊರಗೆ ಬರ್ತಾನೆ. ಇನ್ನೂ ರೇಟ್ ಆಫ್ ಫೈರ್ ಜಾಸ್ತಿ ಇರುತ್ತೆ. ಒಂದು ಸೆಕೆಂಡಿಗೆ ಒಂದು ಬುಲೆಟ್ ಬರುತ್ತೆ ಅಂತಂದರೆ ಅದು ಇಂಥ ದೊಡ್ಡ ಬುಲೆಟ್, 1 ಫುಟ್ವರೆಗೂ ಇರೋಂಥ ಬುಲೆಟ್ ನಿಮಗೆ ಏನಾದರೂ ಅದು ತಗಲ್ತು ಅಂತಂದರೆ ನಿಮಗೆ ಗೊತ್ತಾಗೋಕ್ಕಿಂತ ಮುಂಚೆ, ನನಗೇನಾಗೋಕ್ಕಿಂತ ಗೊತ್ತೂ ಆಗಲ್ಲ, ಏನಾಗಿದೆ ಅಂತ ಗೊತ್ತಾಗೋಕ್ಕಿಂತ ಮುಂಚೆ it rupture, ಅದೇ ಒಳಗೆ ಹೆಂಗೆ ಎಂಟರ್ ಆಗುತ್ತಲ್ಲ, ಬುಲೆಟ್ ಒಳಗೆ ಎಂಟರ್ ಆದಾಗ ಅದ್ರ ಎಷ್ಟು ಡಯಾಮೀಟರ್ ಇರುತ್ತೋ ಅಷ್ಟೇ ಇಲ್ಲಿ ಹೋಲ್ ಕಾಣುತ್ತೆ.
ಹೋಲಾಗುತ್ತೆ. ಹಾಂ,
ಅದು ಸ್ವಿಲ್ ಆಗ್ತಾ ಇರುತ್ತೆ, ಅಂದರೆ ತಿರುಗಿ ಬರ್ತಾ ಇರುತ್ತೆ. ಸೊ ಹಂಗಾಗಿ ತಿರ್ಕೊಂಬರುತ್ತೆ.
ಸೊ ಸುಮ್ಮ ಬರಲ್ಲ, ತಿರ್ಕೊಂಬರುತ್ತೆ.
ಅದಕ್ಕೆ ದೂರ ಹೋಗ್ಬೇಕು, ಡಿಸ್ಟೆನ್ಸ್ ಹೋಗ್ಬೇಕಂತಂದ್ರೆ ಈ ಬ್ಯಾರಲಲ್ಲಿ ಏನಿರುತ್ತಲ್ಲ ಸ್ವಿರ್ಲಿಂಗ್ ಮೂವ್ಮೆಂಟ್ ಅಂತ ಕೊಟ್ಟಿರ್ತಾರೆ, ಅಂದರೆ ತಿರ್ಕೊಂತಾನೆ ಹೋಗುತ್ತೆ ಅದು.
ಹ್ಞೂ ಹ್ಞೂ
ಅದಕ್ಕೊಂದು ಇದಕ್ಕೆ ಟ್ರಜೆಕ್ಟರಿ ಬೇಕು, ಜಾಸ್ತಿ ದೂರ ಹೋಗ್ಬೇಕಂದ್ರೆ ತಿರ್ಕೊಂತ ಬರುತ್ತೆ. ಹಾಗಾಗಿ ಇಲ್ಲಿ ಹೊಡೆದಾಗ ಅಲ್ಲಿ ಹೊರಗಡೆ ಬಂದಾಗ ನೋಡಿದ್ರೆ ನೀವು ಫುಟ್ಬಾಲ್ ಅಷ್ಟು ದೊಡ್ಡದು ತೂತಾಗಿರುತ್ತೆ.
ಇಲ್ಲಿ ಹೋದಾಗ ಬುಲೆಟ್ ಎಷ್ಟೇ ತೂತು, ಆಚೆ ಬಂದಾಗ
ಹಾಗಾಗಿ ಎಷ್ಟು ಡಯ ಇದೆ ಅಷ್ಟೇ ಬರುತ್ತೆ. ಆಚೆ ಬಂದಾಗ ತಿರ್ಕೊಂತ ಬರುತ್ತಲ್ಲ, ಹಾಗಾಗಿ ಆಚೆ ಬಂದಾಗ ಅದನ್ನು ಅಷ್ಟು ರಪ್ಚರ್ ಮಾಡಿ ತಕೊಂಡ್ಬರುತ್ತೆ. ಅದಕ್ಕೆ ನಾನು ಹೇಳಿದ್ದೆ, ಆ ಬುಲೆಟ್ ಬಡೀತು ಅಂತ ನಿಮ್ಗೆ ಗೊತ್ತಾಗೋಕ್ಕಿಂತ ಮುಂಚೆ ನೀವು ಕೊಲ್ಯಾಪ್ಸ್ ಆಗಿ ಬಿದ್ದಿರ್ತೀರ, ಮುಗೀತಾ ಅದು, ಏನು ಮಾಡೋಕ್ಕಾಗಲ್ಲ, ಚಾನ್ಸೇ ಇಲ್ಲ.
ಔಟ್, ನೋ ಚಾನ್ಸ್.
ಇಂಥ ಪರಿಸ್ಥಿತಿಯಲ್ಲೂ ಇಂಥ ವೆಪನ್ಸ್ ಅವ್ರು ಇಮ್ಯಾಜಿನ್ ಮಾಡಿ, ಇಂಥ ವೆಪನ್ಸ್ ಇಟ್ಕೊಂಡು ಬೆಟ್ಟದ ಮೇಲೆ ಕುತ್ಕೊಂಡಿದ್ರು, ಹೌದ್ರಾ? ಬೆಟ್ಟದ ಮೇಲೆ ಕುತ್ಕೊಂಡಿದ್ದಾರೆ, ಬಂಡೆಗಲ್ ಹಿಂದ್ಗಡೆ, ಬಂಕರ್ ಹಿಂದ್ಗಡೆ, ಸಂಗಡಗಳ ಹಿಂದ್ಗಡೆ ಕುತ್ಕೊಂಡಿದ್ದಾರೆ.
ಅವರು ಹೈಡು.
ಹಾಂ, ಮೇಲೆ ಕುಂತವರಿಗೆ ಕೆಳಗಿಂದ ಏನು ನಡೀತದೆ ಎಲ್ಲ ಕಾಣುತ್ತೆ ಆಬ್ವಿಯಸ್ಲಿ.
Yes,
ನಾವು ಓಪನ್ನಲ್ಲಿ ಮೇಲೆ ಹತ್ತಬೇಕಾಯ್ತು. ಇಂಥ ವೆಪನ್ಸ್ ಹಿಡ್ಕೊಂಡಿದ್ರು ಕೂಡ ಇವ್ರನ್ನ ಅಲ್ಲಿದ್ದವ್ರಂಥ ಶತ್ರುಗಳನ್ನು ಹೊಡೆದು ಓಡಿಸಿ, ಅಲ್ಲಿದ್ದಂಥ ಬಂಕರ್ಗಳನ್ನು ನಾಶಪಡಿಸಿ .5140ನ ಗೆದ್ದಿದ್ದು ನಾವು. ಇಮ್ಯಾಜಿನೂ ಮಾಡೋಕ್ಕಾಗಲ್ಲ ಅದನ್ನು ಯಾರಿಗೂ. ಇದು ಇನ್ನೊಂದು Sher Shah of Kargil ಅಂತ.
the Sher Shah of Kargil. Vikram Batra ಅವ್ರ ಬಗ್ಗೆನೇ ದೀಪಕ್ ಸುರಾನ್ ಅವರು, ಓ ಇಲ್ಲೊಂದು ಪುಸ್ತಕ ಬರೆದಾರೆ ಅವರು.
ಹಾಂ,
Great. Being you,
against all odds ಅಂದರೆ ಇದೊಂದು ಬೀಯಿಂಗ್ you ಅಂತಂದು
ನೀವು ನೀವೇ ಆಗಿರುವುದು, ಇದು ಬೀಯಿಂಗ್ you.
ಇದು ಬುಕ್ಕಿಂದ ಏನು ಸ್ಪೆಷಾಲಿಟಿ ಅಂತಂದರೆ, ಯಾರ್ಯಾರು ಈ ಥರ ಪೆಟ್ಟು ತಿಂದರು, ಯಾರ್ಯಾರು ಅದ್ರ ಅಂದ ಆಚೆ ಹೊರಗೆ ಹೆಂಗೆ ಬಂದರು, ಅವ್ರ ಡಿಸಬಿಲಿಟಿನ ಹೆಂಗೆ ಕೋಪಪ್ ಮಾಡಿದರು, ಅವ್ರ ಲೈಫಲ್ಲಿ ಹೆಂಗೆ ಚೇಂಜಸ್ ಆಯ್ತು ಅದರಿಂದ ಅನ್ನೋದ್ರ ಬಗ್ಗೆ ಬುಕ್. ಸುಮಾರು 100 ಜನದ ಈ ಥರ.
ಓ ನೋಡಿ, ಉದಾಹರಣೆಗೆ ಮೆಹರು ಅಂಡ್ ಕೆ ವಿಜಯನ್ ನೋಡಿ, ಅವ್ರ ಬಗ್ಗೆ ಒಂದು ಕಥೆ ನೋಡಿ. ಅವ್ರ ವೈಫು, ಇವರೆಲ್ಲ ಮಿಲಿಟ್ರಿ ಆಫೀಸರ್ಸೇ,
ಇಲ್ಲ, ಇವ್ರು ಎಲ್ಲರೂ ಮಿಲ್ಟ್ರಿ ಅಲ್ಲ, ಮಿಲ್ಟ್ರಿ ಆಫೀಸರ್ಸ್ ಬಗ್ಗೆನೂ ಇದೆ. ಇವ್ರು ಕೈ ಕಳ್ಕೊಂಡಿರುವಂಥ ವ್ಯಕ್ತಿ, ಆರ್ಮಿ
ಆರ್ಮಿ ಅಲ್ಲಲ್ಲ, ಬೇರೆಯವ್ರು ಯಾರು ನೋಡಿ, ಕೈ ಇಲ್ಲ. ಶರತ್ ಗಾಯಕ್ವಾಡ್.
ಅವ್ರು ಹೆಂಗೆ ಕೋಪಪ್ ಮಾಡಿದರು ಅಂತಂದು ಬೇಸಿಕಲಿ ಅದ್ರ ಬಗ್ಗೆ.
ವೆರಿ ಇನ್ಸ್ಪೈರಿಂಗ್ ಬುಕ್, ಸಿಕ್ಕರೆ ತಗೊಳ್ಳಿ ಇದು. Being you against all odds, ಎಷ್ಟೇ ಅಡೆತಡೆ ಇರಲಿ ಮುಂದೆ ಹೋಗೋದು ಹೇಗೆ ಅನ್ನೋ ಥರದ ಪುಸ್ತಕ.
ಗ್ರೇಟ್, ಭಾಳ ಒಳ್ಳೆ ಪುಸ್ತಕಗಳು, ಗ್ರೇಟ್ ಕಲೆಕ್ಷನ್ಸು, ಓದೋ ಅಭ್ಯಾಸ ಇದೆ ತಮಗೆ.
ಹಾಂ, ಓದೋ ಅಭ್ಯಾಸ ಇಟ್ಕೊಂಡಿದ್ದೀನಿ.
ಗ್ರೇಟ್. ಸೊ ನಿಮ್ಮ ಮನೆ ಹಾಲೇ ಭಾಳ ಅದ್ಭುತವಾಗಿದೆ.
ಇದೊಂದು ಕನ್ನಡ ರಾಜ್ಯೋತ್ಸವ ಸಿಕ್ಕಿತ್ತಲ್ಲ, ಕನ್ನಡ ರಾಜ್ಯೋತ್ಸವ 2021ರಲ್ಲಿ ಸಿಕ್ಕಿದ್ದು ನನಗೆ.
ಹಾಂ, ಈಗ ಒಂದು 3 ವರ್ಷದಲ್ಲಿ.
ಹಾಂ, ವಿಶೇಷತೆ ಏನಂತಂದರೆ ಡಿಫೆನ್ಸ್ ಕ್ಯಾಟಗರಿಗೆ, ಅಂದರೆ ಡಿಫೆನ್ಸಲ್ಲಿದ್ದಾಗ ನಾವು ಸರ್ವಿಸ್ ಮಾಡ್ಬೇಕಾದ್ರೆ ನಂಗೆ ಸೇನಾ ಮೆಡಲ್ ಸಿಕ್ತು. ಆರ್ಮಿ ಅವ್ರನ್ನ ರೆಕಗ್ನೈಸ್ ಮಾಡುತ್ತೆ ಸರ್ವೀಸಲ್ಲಿದ್ದಾಗ. ಸರ್ವೀಸ್ ಆದ ನಂತರ ಸಾಕಷ್ಟು ಕೆಲಸ ನನ್ನನ್ನೇ ನಾನು ಹೇಳ್ಕೋಬಾರ್ದು, ಬಟ್ ಏನೋ ಒಂದು ಸಮಾಜಕ್ಕೆ ಒಂದು ಒಳ್ಳೇದಾಗೋ ಕೆಲಸನ ಮಾಡ್ಕೊಂಡು ಬರ್ತಾ ಇದ್ದೆ. ಅದನ್ನು ಗಮನಿಸಿ ಎಲ್ಲ ಥರ ಕ್ಯಾಟಗರಿಗಳು ಇದ್ದು ಡಿಫೆನ್ಸ್ ಕ್ಯಾಟಗರಿ ಇರಲಿಲ್ಲ. ಸೊ 21-21 ಹೊಸ ಕ್ಯಾಟಗರಿನ ಇಂಟ್ರಡ್ಯೂಸ್ ಮಾಡಿದರು, ಎಕ್ಸ್ ಡಿಫೆನ್ಸ್ ಅಂತ. ಅದರಲ್ಲಿ ನಂಗೆ ಮೊದಲನೇ ಬಾರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದು.
ವಾವ್ ವಾವ್, ಗೊತ್ತಿಲ್ಲ ಸರ್ಕಾರ ಅದನ್ಯಾಕೆ ಉಪೇಕ್ಷೆ ಮಾಡಿತ್ತು 2021ರವರೆಗೂ ಅಂತ. ಅದಕ್ಕೆ ಮೊದಲು ಅನೇಕ ಸಾಧಕರುಗಳಿದ್ದರು. ಅದು 21ರಲ್ಲಿ ಮಾಡಿದ್ರೆ ಭಾಳ ಒಳ್ಳೆಯದು. ಮೊದಲ ಕನ್ನಡ ರಾಜ್ಯೋತ್ಸವ ಅವಾರ್ಡ್ ಕ್ಯಾಟಗರಿಯಲ್ಲಿ ಸರ್ಗೆ ನಮ್ಮ ಕಡೆಯಿಂದ ಅಭಿನಂದನೆಗಳು.
Thank you, ಧನ್ಯವಾದ.
ಕನ್ನಡ ರಾಜ್ಯೋತ್ಸವ ಅವಾರ್ಡ್ ಅಂದರೆ ಕರ್ನಾಟಕದ ಹೆಮ್ಮೆಯ ಪ್ರಶಸ್ತಿ, ಸರ್ಕಾರಿ ಪ್ರಶಸ್ತಿ. ಅಭಿನಂದನೆ ಸರ್, ವೆರಿ ನೈಸ್. ಸೊ ನಿಮ್ಮ ಕಾಲು ಹಿಂಗೆ ನಡೆಯೋಕ್ಕೆ ಇನ್ನು
ಇನ್ನೂ ಕಷ್ಟ ಆಗುತ್ತೆ. ಏನಾಗಿದೆ ಗೊತ್ತಾ, ಇದೇನಿತ್ತಲ್ಲ, ನಾನು ಗ್ರೆನೇಡ್ ಸಿಡಿದಾಗ ಇದು ಅಷ್ಟು ಕಿತ್ಕೊಂಡೋಗಿತ್ತು.
ಹಾಂ
ಇದ್ರ ಜೊತೆಗೆ ಇದು ಕೂಡ.
ಹಾಂ ಹಾಂ
ಆಮೇಲೆ ಈ ಕಾಲಲ್ಲಿ ಹೆಂಗಾಗಿದೆ ಅಂದರೆ, ಈ ಕಾಲಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗುತ್ತೆ ನೋಡಿ, ಈ ಕಾಲು ಫುಲ್ ಹಿಂಗಾಗಿದೆ, ಹಿಂಗೆ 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 ಕರ್ವಾಗಿದೆ, ಸ್ಟ್ರೇಟ್ ಇಲ್ಲ.
ಹೌದು,
ಹಾಗಾಗಿ ಇಲ್ಲಿ ನಿಂತ್ಕೊಂಡಾಗ ಹಿಂಗೂ ಕಾಣುತ್ತೆ, ಹಿಂಗಿದೆ ಅದು. ಅಂದರೆ ಈ ಕಾಲು ಶಾರ್ಟ್ನಿಂಗ್ ಆಗಿದೆ, ಚಿಕ್ಕದಾಗಿದೆ, ಪಾರ್ಷಲ್ ಪ್ಯಾರಲಿಸ್ ಇದೆ.
ಚಿಕ್ಕದಾಗಿದೆ,
ಇಲ್ಲಿ ನನಗೆ ಗೊತ್ತಾಗಲ್ಲ ಏನು.
ಸೊ ಇಲ್ಲಿ ಸೆನ್ಸ್ ಮುಟ್ಲ ಸರ್?
ಹಾಂ, ಮುಟ್ಟಿ ಮುಟ್ಟಿ ಸೆನ್ಸ್ ಆಗಲ್ಲ.
ಸೊ ಇಲ್ಲಿ ಸೆನ್ಸ್ ಆಗಲ್ಲ.
ಇದೆಲ್ಲ ಇಲ್ಲೆಲ್ಲ ನರ್ವ್ಸ್ ಎಲ್ಲ ಕಿತ್ಕೊಂಡು ಹೋಗಿದಾವಲ್ಲ, ಹಾಗಾಗಿ ಇಲ್ಲಿ ಏನೂ ಗೊತ್ತಾಗಲ್ಲ, ಇಲ್ಲಿ ಇದೆಲ್ಲ ಸ್ಟಕ್ ಆಗಿಬಿಟ್ಟಿದೆ.
ಸೊ ಚುಚ್ಚಿದ್ರೆ ಇರ್ತೈತಿ
ಹಂಗೆ ಇಲ್ಲಿ ಯಾವಾಗಾದ್ರೂ ಒಂದೊಂದು ಪ್ರೆಷರ್ ಪಾಯಿಂಟ್ಸ್ ಅಂತ ಇರುತ್ತೆ. ನಾನೇನಾದರೂ ನಡಿಬೇಕಾದ್ರೆ ಯಾವ್ದಾದ್ರು ಒಂದು ಹಳ್ಳ ಪ್ರೆಷರ್ ಪಾಯಿಂಟಿಗೆ ಚುಚ್ಚಿದ್ರೆ ಅವಾಗ ಒಂಥರ ಕರೆಂಟ್ ಹೊಡೆದಂಗೆ ಆಗುತ್ತೆ. ಬೇರೆ ಕಡೆ ಇದ್ರೆ ಗೊತ್ತೂ ಆಗಲ್ಲ, ಏನೂ ಗೊತ್ತಾಗಲ್ಲ, ಕೆಲವೊಂದು ಪಾಯಿಂಟ್ಸ್ ಮಾತ್ರ.
ಕೆಲವು ಪಾಯಿಂಟ್ಸ್ ಮಾತ್ರ. ಗ್ರೇಟ್. ಸೊ ನಿಮ್ಮ ಡೈನಿಂಗ್ ಏರಿಯಾನಾ?
ಇದನ್ನು ನೋಡ್ಬಿಡೋಣ. ಇದು ನಾನು ಯೂನಿಫಾರ್ಮಲ್ಲಿ ಏನೇನು ಹಾಕ್ಕೊಂತಿದ್ದೆ ಅಲ್ಲ, ಅದೆಲ್ಲ ಇಲ್ಲಿ ಬಂದಿದೆ.
ಹಾಂ,
ನನಗೆ ಕೊಟ್ಟಿರೋ ಸಿಕ್ಕಿದ್ರದ ಸೇನಾ ಮೆಡಲ್ ಅಂತ, ಸೇನಾ ಮೆಡಲ್ ಇದೆ ನೋಡಿ ಇಲ್ಲಿ.
ಓಕೆ. ಏನು ಕತ್ತಿನ ಸರ್ ಅದು?
ಹಾಂ, ಕತ್ತಿ ಸಿಂಬಲ್ ಇದೆ, ಕತ್ತಿ ಸಿಂಬಲ್ ಇದೆ.
ಓಕೆ. ಅಂದರೆ ಇದಿಷ್ಟು ಸರ್ ಒಂದು ಮೆಡಲ್ಲ ಅಥವಾ these are 4 different?
ಇಲ್ಲ, Individual medals.
4 medal ಬಂದಿದೆ ಸರ್.
ಯಾ, ಇದು ಆ್ಯಕ್ಚುಯಲ್ ಸೇನಾ ಮೆಡಲ್ ಕೊಟ್ಟಿರೋದು ಇಲ್ಲಿದೆ ನೋಡಿ, ಅದು ರೆಪ್ಲಿಕಾ ಅಲ್ಲಿ ಹಾಕಿರೋದು.
ಓಕೆ
ಇದೇನಂತ ಗೆಸ್ ಮಾಡ್ಬೋದಾ ನೀವು? ಇದು ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಬೆಳಕಿಗೆ ತೆಗಿಬೋದೇನೋ ನೋಡಿ.
ಸರ್, ಏನೋ ಕಲ್ಲಿನ ಚೂರ ಕಬ್ಬಿಣ ಚೂರ ಇದ್ದಂಗಿದೆ ಸರ್ ಅದು. ಏನು ಸರ್ ಅದು?
ಅದೇ ಗ್ರನೇಡ್ ಏನು ಸಿಡಿದಿತ್ತು ಅಂತ ಹೇಳಿದ್ನಲ್ಲ, ಗ್ರನೇಡ್ ಸಿಡಿದಾಗ ಈ ಥರ ಸ್ಪ್ಲಿಂಟರ್ಸ್ ಆಗುತ್ತೆ.
ಹಾಂ,
ಅದು ಕಬ್ಬಿಣದ ಕೇಸಿಂಗ್ ಏನು ನೋಡಿದ್ರಲ್ಲ, ಅದು ಪೀಸ್ ಆಗಿತ್ತು.
ಪೀಸ್ ಆಗುತ್ತೆ ಅಷ್ಟು
ಅದು ನನ್ನ ಪೀಸ್ ಕಾಲು ಒಳಗಡೆ ಹೋಗಿತ್ತು ಅದು.
ಸರ್. ಅದೇ ಅಲ್ಲಿ ತೋರಿಸಿದ್ರಲ್ಲ ಒಂದು ಗ್ರನೇಡ್ ಪ್ರತಿಕೃತಿ.
ಎಸ್,
ಸೊ ಆ ಥರ ಬ್ಲಾಸ್ಟ್ ಆಗಿ ಒಂದು ಚೂರದು
ಹಾಂ, ಅಂದ್ರೆ ಅಂತ ಒಂದು ಭಾಳ ಚೂರುಗಳು ಇದಾವೆ ಇನ್ನು ಬಾಡಿಯಲ್ಲಿ. ಇದೊಂದು ಸುಮಾರು ಒಂದು 10-12 ವರ್ಷ ಆದಮೇಲೆ ಇಲ್ಲಿಂದ ಹೊರಗೆ ಬಂತು. ಅದ್ರ ಫೋಟೋ ತೋರಿಸ್ತೀನಿ, ಅದು ಹೆಂಗೆ ಹೊರಗೆ ಬಂದಿದೆ ಅನ್ನೋ ಫೋಟೋಗಳು ಕೂಡ ಇದೆ ನನಗೆ.
ತಂತಾನೆ.
ಹಾಂ, ಅಂದರೆ ಅವಾಗ ನಾನು ಗಾಲ್ಫ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸ್ವಲ್ಪ ಎಕ್ಸರ್ಷನ್ ಜಾಸ್ತಿ. ಗಾಲ್ಫ್ ಆಡ್ಬೇಕಾದ್ರೆ ಏನು ಮಾಡ್ತೀವಲ್ಲ, ಮೈ ಫುಲ್ ಹಿಂಗೆ ಟ್ವಿಸ್ಟ್ ಆಗುತ್ತೆ. ಈ ಕಾಲ್ ಮೇಲೆ ಟ್ವಿಸ್ಟ್ ಆಗಿ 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 ಅದೇನಾಗುತ್ತೆ ಅಂದರೆ, ಅವಾಗ ನನ್ನ ಒಂದು 8 ಮೇಜರ್ ಸರ್ಜರಿ ಆಗಿತ್ತು. ಸರ್ಜರಿ ಆದಾಗ ಏನು ಮಾಡ್ತಾರೆ, ಆ್ಯಂಟಿಬಯೋಟಿಕ್ ಕೊಡ್ತಾ ಹೋಗ್ತಾರಲ್ಲ, ಹಾಗಾಗಿ ಅವು ಏನೇನು ಪೀಸಸ್ಗಳಿದ್ವು ಅವೆಲ್ಲ ಸ್ಟೆಬಿಲೈಸ್ ಆಗ್ಬಿಟ್ಟಿದ್ವು.
ಫ್ರೀಸ್ ಆಗ್ಬಿಟ್ಟಿದ್ದು.
ಹಾಂ, ಸ್ಟೆಬಿಲೈಸ್ ಆಗಿಬಿಡ್ತವೆ ಅಂದ್ರೆ ಅವು ಬಾಡಿಗೆ ಹೊಂದ್ಕೊಂಡ್ಬಿಡ್ತವೆ.
ಹಾಂ,
ಯಾವುದೋ ಒಂದು ಟೈಮಲ್ಲಿ ನೀವೇನಾದರೂ ಅದನ್ನು ಜಾಸ್ತಿ ಎಕ್ಸರ್ಟ್ ಮಾಡಿದಾಗ ಅದು ಡಿಸ್ಟರ್ಬ್ ಆಯಿತು ಅಂತಂದರೆ ಅವಾಗ ಬಾಡಿ ಅದನ್ನು ರಿಜೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಆಚೆ ಹಾಕಕ್ಕೆ ಶುರು ಮಾಡುತ್ತೆ.
ಬಾಡಿ ಆಚೆ ಹಂಗೆ ಮೆಲ್ಲಕ್ಕೆ ಹೊರಗೆ ಬರ್ತಾ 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 ಇಲ್ಲಿಂದ ಇದು ಹೊರಗೆ ಬಂದಿದ್ದು. ಸುಮಾರು 10-12 ವರ್ಷ ಆದ ನಂತರ ಇದು ಹೊರಗೆ ಬಂದಿದ್ದು.
ಒಂದು ಕಬ್ಬಿಣದ ಪೀಸು. ಸೊ ಅದು ಚೂರು ಚೂರೇ ಬಂದು ಬಂದು ಬಂದಿದೆ.
ಹಾಂ,
ಸೊ ಆ moment you can feel it. ಸ್ವಲ್ಪ ಸ್ವಲ್ಪನೇ ಬಂದು ಬಂದು
yes, you can feel. ಹಾಂ, ಅಂದರೆ ಇಲ್ಲೊಂದು ಸ್ವಲ್ಪ ಮುಂಚೆ ಏನಾಯ್ತು ಅಂದರೆ ಇಲ್ಲೊಂದು ಸ್ವಲ್ಪ ಪಸ್ ಆದಂಗೆ ಆಯಿತು.
ಕೀವು.
ಹಾಂ, ಅವಾಗ ನಾನು ಅನ್ಕೊಂತಿದ್ದೆ ಇದೇನಪ್ಪ ಇದು 10 ವರ್ಷದ ಮೇಲೆ ಈ ಥರ ಕ್ಯೂ ಆಗ್ತಾ ಇದೆ ಅಲ್ಲ, ಇದೇನು ಮತ್ತೇನಾದರೂ ಬಾಡಿಗೆ ಏನಾದರೂ ತೊಂದರೆ ಆಗುತ್ತಾ ಅಂತಂದು ಅವಾಗ ಅನ್ಕೊತಾ ಇದ್ದೆ.
ಹಾಂ,
ಸುಮಾರು ಒಂದು 3 ದಿವಸದಲ್ಲಿ ಇನ್ನೂ ಒಂದು ಸಣ್ಣದು ಮುಳ್ಳು ಕಂಡಂಗೆ ಕಾಣುತ್ತು, ತುದಿ ಕಾಣುತ್ತೆ.
ಅದಕ್ಕೂ ತುದಿ.
ಆಮೇಲೆ ಅದನ್ನು ಹಾಗೆ ಒಂದು ಸ್ವಲ್ಪ ನರ್ಸ್ ಮಾಡಕ್ಕೆ ನೋಡಿದ್ವಿ, ಅದಕ್ಕೆ ಡೆಟಾಲ್ ಹಚ್ಚಕ್ಕೆ ನೋಡಿದ್ವಿ, ಆಯಿಂಟ್ಮೆಂಟ್ ಹಚ್ಚಕ್ಕೆ ನೋಡಿದ್ವಿ. ಅದೇನೋ ಸುಮಾರು ಒಂದು ವಾರದಲ್ಲಿ ಗೊತ್ತಾಗ್ಬಿಡುತ್ತೆ ನನಗೆ ಇದೊಂದು ಕಬ್ಬಿಣದ ಪೀಸ್. ಯಾಕಂದ್ರೆ ನಾನು ಎಕ್ಸ್ರೇ ಮಾಡಿದಾಗ ಬರುತ್ತೆ, ನಾನು ಏರ್ಪೋರ್ಟ್ಗೆಲ್ಲ ಹೋಗ್ತೀನಲ್ಲ, ಏರ್ಪೋರ್ಟ್ಗೆಲ್ಲ ಮಾಡಿದಾಗ ಹಿಂಗೇನು ಸ್ಕ್ಯಾನ್ ಮಾಡ್ತಾರಲ್ಲ, ಅವಾಗ ಬೀಪ್ ಆಗುತ್ತೆ.
ಓಹೋ,
ಆಗ ನನ್ನ ಐಡೆಂಟಿಟಿ ಕಾರ್ಡ್ ತೋರಿಸ್ಬೇಕು, ನನಗೊಂದು ಮೆಡಿಕಲ್ ಸರ್ಟಿಫಿಕೇಟ್ ತೋರಿಸ್ಬೇಕು, ಆಮೇಲೆ ಕಾಲು ತೋರಿಸ್ತೀನಿ ಈ ಥರ ನಂಗೆ ಪೆಟ್ಟು ಬಿದ್ದೆ ಅಂತ, ಅವಾಗ ಬಿಡ್ತಾರೆ.
ಎಕ್ಸ್ ಸರ್ವಿಸ್ಮನ್ ಅಂತ. ಸೊ ಅದರ್ವೈಸ್ ಬಿಡಲ್ಲ, ಯಾಕಂದರೆ ಬಾಡಿ ಒಳಗಡೆ ಈಗ ಚಿನ್ನಾಗಿನೆಲ್ಲ ಸ್ಮಗಲ್ ಮಾಡೋರು ಇಟ್ಕೊಂಡು ಹೋಗ್ತಿರ್ತಾರಲ್ಲ ಅಂತಲ್ಲ.
ಏನಾದರೂ ಎಕ್ಸ್ಪ್ಲೋಸಿವ್ ಏನಾದರೂ ಇಟ್ಕೊಂಡಿದ್ರು, ಮೆಟಲ್ ಪಾರ್ಟ್ ಅಂತಂದರೆ ಡಿಟೆಕ್ಟ್ ಆಗಿಬಿಡುತ್ತಲ್ಲ ಅಲ್ಲಿ.
ಕರೆಕ್ಟ್
ಅದನ್ನ ನೋಡಿದ ತಕ್ಷಣ ತಡೆದಿದ್ದೆ ನಾನು. ಭಾಳ ಸುಮಾರು ಸಲ ಇನ್ನೂ ಆಗುತ್ತೆ ನನಗೆ ಏರ್ಪೋರ್ಟಲ್ಲಿ ಹೋದಾಗ.
ಸರ್. ಅಂದರೆ ನಿಮ್ಮ ದೇಹದಲ್ಲಿ ಇನ್ನೂ ಗ್ರನೈಟ್ ಚೂರುಗಳಿದ್ದಾವೆ,
ಅಬ್ಸಲ್ಯೂಟ್ಲಿ. ಇದೆಲ್ಲ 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 ಅದೇ ಹೇಳಿದ್ನಲ್ಲ, 8 ಮೇಜರ್ ಸರ್ಜರಿ ಆಗಿತ್ತು.
ತೆಗಿಯೋಕ್ಕಾಗಲ್ವ?
ನನಗೂ ಸಾಕಾಗೋಗ್ಬಿಟ್ಟಿತ್ತು ಹಾಸ್ಪಿಟ್ಲಿಂದ. 21 ತಿಂಗಳು ಹಾಸ್ಪಿಟ್ಲ್ ಅಂದರೆ ನೀವು ಇಮ್ಯಾಜಿನ್ ಮಾಡ್ಬೋದು.
ಇದು ಆರ್ಮಿ ಆಸ್ಪತ್ರೆ
20 ಆರ್ಮಿ ಹಾಸ್ಪಿಟಲ್, ನಮ್ಮದು ಆರ್ಮಿ ಹಾಸ್ಪಿಟಲ್ ಡೆಲ್ಲಿಯಲ್ಲಿದೆ. ಡೆಲ್ಲಿಯಲ್ಲಿ ಸುಮಾರು ಒಂದು 21 ತಿಂಗಳಿದ್ದೆ. ಪೂನಾದಲ್ಲಿ ಒಂದು 3 ಮಂತ್ಸ್ ಇದ್ದೆ. ಆರ್ಟಿಫಿಷಿಯಲ್ ಲಿಂಬ್ ಸೆಂಟರ್ ಅಂತಿದೆ. ಆರ್ಟಿಫಿಷಿಯಲ್ ಲಿಂಬ್ ಸೆಂಟರ್ ಹೇಗೆ ಅಂತಂದರೆ, ಈಗ ಎರಡು ಕಾಲು ಇವಾಗಿನ್ನೂ ನೀವು ನೋಡ್ತಿದ್ರಲ್ಲ, ನನ್ನ ಜವಾನ್ಸಿಗೆ ನೀವು ಯಾರಿಗಾದ್ರೂ ಕೇಳಿದ್ರೆ ನಾಗಪ್ಪ ಸರ್ ನಡೆಯಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಯಲ್ಲಿದ್ದೆ ನಾನು. ಆ ಥರ ಪೆಟ್ಟು ಬಿದ್ದಿತ್ತು. ಇವಾಗ ನಾನು ಫಿಸಿಯೋಥೆರಪಿ ಮಾಡಿ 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 ನಿಮ್ಗೆ ಅದು ಅಷ್ಟು ಕಾಣ್ತಾ ಇಲ್ಲ. ಅವಾಗಿನ ಸ್ಟೇಟ್ ಭಾಳ ಅಂದರೆ ಇದು ಫುಲ್ ಹೆಂಗೆ ಇಷ್ಟು ಇಷ್ಟ ಆಗೋಗಿತ್ತು. ಇದೇನು ಈ ತೊಡೆ ಏನಿದೆ ಅಲ್ಲ, ಯಾಕಂದ್ರೆ ನೀವು 2 ವರ್ಷ ಏನಂದ್ರೂ ಯೂಸ್ ಮಾಡಲಿದ್ರೆ ಮಸಲ್ ಲಾಸ್ ಅಂತ ಹೇಳ್ತೀವಿ.
ಯಾವುದು ಈ ತೊಡೆ?
ಮಸಲ್ ಲಾಸ್ ಆಗಿ ಆಗಿ ಇಷ್ಟು ದಪ್ಪ ಆಗಿತ್ತು ನನ್ನ ಕಾಲು ಇದು.
ಹಾಂ, ಅದೇ ಅದು.
ಅದಕ್ಕೇನು ಮಾಡಿದ್ರಂದ್ರೆ ವೇಟ್ ಏನೋ ಬಾಡಿ ಕೆಳಗಡೆ ಇಲ್ಲಿ ಇದೆಲ್ಲ ಫುಲ್ ಸೊಟ್ಟಾಗ್ಬಿಟ್ಟಿತ್ತಲ್ಲ, ಅದೆಲ್ಲ ಜಾಸ್ತಿ ವೇಟ್ ಹಾಕಿದ್ರೆ ಮತ್ತೆ ಇನ್ನೂ ಬಲ್ಜ್ ಆಗ್ತಾ ಹೋಗುತ್ತೆ, ಇನ್ನೂ ಸೊಟ್ಟಾಗ್ತಾ ಹೋಗುತ್ತೆ. ಅಲ್ಟಿಮೇಟ್ಲಿ ಒಂದು ಸಮಯ ಹೆಂಗೆ ಬರ್ತದೆ ಅದನ್ನು ಕಟ್ಟು ಚಾಪ್ ಮಾಡಬೇಕಾಗತ್ತೆ. ಹಾಗಾಗಿ ಆ ಕೆಳಗಡೆ ವೇಟ್ ಬರಬಾರ್ದು ಅಂತ ಶೂನ ಇಲ್ಲಿವರೆಗೂ ಕೊಟ್ಟಿದ್ದಾರೆ ನನಗೆ, ವೇಟ್ ಎಲ್ಲ ಇಲ್ಲಿ ಮೇಲೆ ಬರಲಿ ಅಂತ.
ಓಕೆ,
ಮೊಣಕಾಲದ ಮೇಲೆ ವೇಟ್ ಅಂದರೆ ನನ್ನ ಬಾಡಿ ವೇಟ್ ಎಲ್ಲ ಮೊಣಕಾಲಿಂದ ಶೂಸ್ಗೆ ಹೋಗ್ತಿತ್ತು ಹಂಗಿತ್ತು. ಅವಾಗ ಇವೆಲ್ಲ ಇಲ್ಲೆಲ್ಲ ಇಲ್ಲೇನು ಸ್ಪ್ಲಿಂಟರ್ಸ್ ಏನಿದ್ವಲ್ಲ ಅವೆಲ್ಲ ಇನ್ನೂ ಇದಾವೆ ಒಂದಿಷ್ಟು ಸ್ಪ್ಲಿಂಟರ್ಸ್.
ಆ ಕಬ್ಬಣ ಚೂರುಗಳು. ಸೊ ತೆಗಿಯೋಕ್ಕಾಗಲೇ ಇಲ್ಲ ಅವು.
ತೆಗೆಯಾಗಲ್ಲ ಅದಷ್ಟೇ. ಅದೇ ಹೇಳಿ 8 ಮೇಜರ್ ಸರ್ಜರಿ ಆದಮೇಲೆ ನನಗೂ ಸಾಕಾಗೋಗಿತ್ತು. ಡಾಕ್ಟ್ರು ಹೇಳಿದ್ರೆ ನಿಂಗೆ ಎಲ್ಲೆಲ್ಲ ಅವನಿದಾವೆ ಒಂದೊಂದನ್ನೇ ಇನ್ಸೆಷನ್ ಮಾಡಬೇಕು, ಒಂದೊಂದನ್ನೇ ಕಟ್ ಮಾಡಬೇಕು, ಅಲ್ಲಿಂದ ಅವ್ನು ಹೊರಗೆ ತೆಗಿಬೇಕು, ಇನ್ನೂ ನರ್ವ್ ಡ್ಯಾಮೇಜ್ ಮತ್ತು ಪ್ರೊಲಾಂಗ್ ಆಗುತ್ತೆ ಹಾಸ್ಪಿಟ್ಲಲ್ಲಿ, ಸ್ಟೆಬಿಲೈಸ್ ಆಗಿದ್ದಾವೆ ಇರಲಿ ಬಿಡು ಅಂದ್ರೆ.
ಸ್ಟೆಬಿಲೈಸ್ ಅಂದರೆ ತೊಂದರೆ ಕೊಡಲ್ಲ ದೇಹಕ್ಕೆ,
ಹಾಂ, ಅವು ಬಾಡಿ ಜೊತೆಗೆ ಹೊಂದ್ಕೊಂಡ್ಬಿಟ್ಟಿರ್ತವೆ, ಪಾರ್ಟ್ ಆಫ್ the body.
ಒಂದು ಮೂಳೆ ಥರ ಸೇರ್ಕೊಂಬಿಟ್ಟು ಹೋಗಿ.
ಹಾಂ,
ಎಷ್ಟಿದ್ದಾವೆ?
ಅವು ಸುಮಾರು ಒಂದು 8 ಅಂತ ಇರ್ಬೇಕಿನ್ನು.
ದೇವದಯ ನೋಡಿ, ಕಾರ್ಗಿಲ್ ಯುದ್ಧದಲ್ಲಿ 527 ಜನ ತಿರ್ಕೊಂಡ್ರು, ಹೌದ್ರ? 528 ನಾನು ಆಗ್ಬೋದಾಗಿತ್ತು. ದೇವ್ರು ಏನೋ ಒಂದು ನನ್ನನ್ನು ಉಳಿಸಿ ಕಳಿಸಿದ್ದಾರೆ, ಅದೇ ಒಂದು ದೇವ್ರ ದಯ ಅನ್ಕೋಬೇಕು. ಏನೋ ಒಂದು ನನಗೆ ಯಾವಾಗಲೂ ಅನ್ಕೊಂತಿರ್ತೀನಿ ನಾನು. ಇವಾಗ ನಾನು ಹೇಳಬೇಕು ಅಂತಂದ್ರೆ, ಕಾರ್ಗಿಲ್ ಅಲ್ಲಿ ಪೆಟ್ಟು ಬಿದ್ದ ನಂತರ 21 ತಿಂಗಳು ಹಾಸ್ಪಿಟಲ್ ಇದ್ದೆ. ಅದಾದ ನಂತರ ನನ್ನ ಆರ್ಮಿಯಿಂದ ಬಿಡುಗಡೆ ಮಾಡಿದ್ರು, ಹೌದಾ? ಮೆಡಿಕಲ್ಲಿ ಅನ್ಫಿಟ್ ಅಂತ ಹೇಳಿ ಡಿಸ್ಚಾರ್ಜ್ ಮಾಡ್ತಾರೆ. ಏನೋ ಕಂಪ್ಲೇಂಟ್ಸ್ ಏನೂ ಇಲ್ಲ, ಪೆನ್ಷನ್ ಕೊಡ್ತಾರೆ, ಏನೇನು ಫೆಸಿಲಿಟೀಸ್ ಕೊಡಬೇಕಿಲ್ಲ ಕೊಟ್ಟು, ಬಟ್ ಡಿಸ್ಚಾರ್ಜ್ ಮಾಡ್ತಾರೆ. ಆರ್ಮಿಯಲ್ಲಿ ನೀವು ಸರ್ವ್ ಮಾಡೋ ಅರ್ಹತೆ ಇಲ್ಲ ಇನ್ನು ಅಂತ ಹೊರಗೆ ಬಂದೆ. ಹೊರಗೆ ಬಂದ ನಂತರ ನಾನು ಯಾವಾಗ 25 ವರ್ಷ, ಅವಾಗ ನನಗೆ 24-25 ವರ್ಷ ವಯಸ್ಸು. ಬರೀ ಪೆನ್ಷನ್ ಮೇಲೆ ಹೇಗೆ ಡಿಪೆಂಡ್ ಆಗಲಿ? ಮುಂದೆ ಜೀವನಕ್ಕೆ ಏನಾದರೂ ಆಧಾರ ಬೇಕಲ್ಲ, ಪೆನ್ಷನ್ ಮೇಲೆ ಎಲ್ಲಿವರೆಗೂ ಸಾಲಲ್ಲ.
ಸಾಲಲ್ಲ.
ಹಾಗಾಗಿ ಇಂಜಿನಿಯರಿಂಗ್ ಮಾಡಿ ಸೇರ್ಕೊಂಡಿದ್ದು ನಾನು.
ಓ, ತಾವು ಇಂಜಿನಿಯರ್?
ಹೌದೌದು, Bapuji Institute of Engineering Technology ಇದೆ ದಾವಣಗೆರೆಯಲ್ಲಿ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದೆ. 96ರಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದು. So I had a very bright chance. ನನಗೆ ನನ್ನ ಸುಮಾರು ಜನ ರಿಲೇಟಿವ್ಸ್ ಅಮೆರಿಕಲ್ಲಿ ಇದ್ದರು. GRE TOEFL ಅಂತ ಒಂದು ಎಕ್ಸಾಮ್ ಇತ್ತು ಅವಾಗ.
ಹಾಂ, GRE TOEFL ಅದು ಇಂಗ್ಲೀಷ್ ಬಗ್ಗೆ ಅದು.
GRE TOEFL ನಮ್ಮ Test of English as a foreign language ಅಂತಾರೆ. ಅದು ನೀವು ಏನಾದರೂ ಚೆನ್ನಾಗಿ ಸ್ಕೋರ್ ಮಾಡಿದರೆ ಅಲ್ಲಿ ಯೂನಿವರ್ಸಿಟಿದಲ್ಲಿ ಅಡ್ಮಿಷನ್ ಸಿಗುತ್ತೆ. ಹಾಗೆ ನಾನು 93 ಏನೋ 94 ಪರ್ಸೆಂಟೈಲ್ ಮಾಡಿದ್ದೆ. 94 ಪರ್ಸೆಂಟೈಲ್ ಅಂದರೆ ಪ್ರತಿ 100 ಜನಕ್ಕೂ 94 ಜನ ನನಗಿಂತ ಕಡಿಮೆ ಸ್ಕೋರ್ ಮಾಡಿದ್ದಾರೆ, 7 ಜನ ನನಗಿಂತ ಜಾಸ್ತಿ ಸ್ಕೋರ್ ಮಾಡಿದ್ದಾರೆ ಅಂತ. ಸೊ ನನಗೆ ಬ್ರೈಟ್ ಚಾನ್ಸ್ ಇತ್ತು. ನಮ್ಮ ತಾಯಿ ಕಡೆಯಿಂದ ಭಾಳ ಪ್ರೆಷರ್ ಇತ್ತು, ಇಲ್ಲ ನೀನು GRE TOEFL ಬರೀ, ಅಮೆರಿಕಾಗೆ ಹೋಗಿ MS ಮಾಡು ಅಂತ. ಸೊ ಹಂಗಾಗಿ ಅವ್ರ ಪ್ರೆಷರಿಂದ ಬರದೆ, ಬಟ್ ನನ್ನ ತಲೆಯಲ್ಲಿ ಇದ್ದಿದ್ದು ನಾನು ಆರ್ಮಿ ಸೇರಬೇಕು, ನಾನು ಯೂನಿಫಾರ್ಮ್ ಹಾಕ್ಕೋಬೇಕು ಅನ್ನೋ ಇದಿತ್ತು. ಹಾಗಾಗಿ ಡಿಸೈಡ್ ಮಾಡಿ ನಾನು ಆರ್ಮಿಗೆ ಜಾಯ್ನ್ ಆಗಿದ್ದು. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆದರೂ ಕೂಡ
So you had a bright future.
ಅಷ್ಟೇ ಮತ್ಲಬ್
Crores, ಕೋಟಿಗಳು, ವಿದೇಶ, car, ಮನೆ,
that's ನೋಡಿ, ಆವಾಗ ಸೇರ್ಕೋಬೇಕಾದ್ರೆ ಜನ ಕೇಳಿದ್ರು, what are you Naveen, ನಿನ್ನ ಜೀವನದ ಜೊತೆ ಯಾಕೆ ಆಟ ಆಡ್ತಿದ್ಯಾ, ನಾನು ಆರ್ಮಿ ಸೇರ್ಕೊಂತೀನಿ ಅಂತ ನನ್ನ ಫ್ರೆಂಡ್ಸ್ ಅಷ್ಟು ನನ್ನ ಇಂಜಿನಿಯರಿಂಗ್ ಕೋರ್ಸ್ಮೇಟ್ಸ್ ಹೇಳಿದಾಗ, ನಿನ್ನ ಜೀವನ ಜೊತೆ ಯಾಕೆ ಆಟ ಆಡ್ತಿದ್ಯಾ, ನಾವು ನೋಡು ಸುಮಾರು ಜನ ಆವಾಗ MS ಮಾಡೋಕೆ ಅಮೆರಿಕಕ್ಕೆ ಹೋದ್ರು, ನಾವು ನೋಡು 20 ವರ್ಷದ ನಂತರ ನಾವೆಲ್ಲಿರ್ತೀವಿ, ನೀವೆಲ್ಲಿರ್ತೀಯ, ಏನು ಸಾಧಿಸ್ತೀಯ ನಿನ್ನ ಜೀವನದಲ್ಲಿ ಅಂತ. ನಾನು ಹೇಳಿದೆ, ನಾನು ಏನು ಸಾಧಿಸ್ತೀನೋ ನನ್ನ ಹತ್ರ ದುಡ್ಡು ಜಾಸ್ತಿ ಇರುತ್ತೋ ಗೊತ್ತಿಲ್ಲ, ಬಟ್ ನಾನು ದಿವಸಕ್ಕೆ ಅಟ್ಲೀಸ್ಟ್ ಒಂದು 100 ಸಲ್ಯೂಟ್ಸ್ ಆದರೂ ನಾನು ಗಳಿಸ್ತೀನಲ್ಲ, ಅದೇ ಸಾಕು ನನಗೆ ಅಂತ ಹೇಳಿದ್ದೆ. ಅದು ಆರ್ಮಿ ಯೂನಿಫಾರ್ಮ್ ಹಾಕ್ಕೊಂಡು ಆ ಸ್ಟಾರ್ಸ್ ಆನ್ the shoulder ಅಂತೀವಲ್ಲ, ಅದ್ರ ಹಾಕ್ಕೊಂಡ್ರೆ ಆ ಪ್ಯಾಷನ್ನ ಮಜಾ ಏನಿದೆಯಲ್ಲ, ಅದನ್ನ ಏನು ದುಡ್ಡು, ನೀವು ಯಾವುದೇ ಬ್ರ್ಯಾಂಡೆಡ್ ಬಟ್ಟೆ ತೊಗೋಬೋದು, ಶೂಸ್ ಹೇಳ್ತಾರೆ, ಹಾಂ 60,000 ಶೂಸ್ ಅಂತ ಹೇಳ್ತಾರೆ, ಅದನ್ನ ಏನೇನೋ ಹಾಕ್ಕೊಂತಾರೆ ಜನ.
ದೊಡ್ಡ ದೊಡ್ಡ ಕಾರು.
ನನಗವೆಲ್ಲ ಅವಿಷ್ಟ ಇಲ್ಲ. ನನಗೇನು ಆರ್ಮಿ ಯೂನಿಫಾರ್ಮ್ ಹಾಕ್ಕೊಂಡಿದ್ನಲ್ಲ, that is what I regard the most. ನೀವೇನು ಇಲ್ಲಿ ನೋಡ್ತಿದ್ರಲ್ಲ, ನಾನೇನು ಆರ್ಮಿ ಯೂನಿಫಾರ್ಮ್ ಮೇಲೆ ಹಾಕ್ಕೊಂತಿದ್ನಲ್ಲ, ಅದ್ರ ಹೆಮ್ಮೆ ಇದೆ ನನಗೆ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.